ಬಟ್ ಆದರೆ ನಾನು ಯಾವಾಗಲೂ ಯಶನ್ನ ಮುದ್ದು ಮಾಡಲ್ಲ, ಹೊಗಳಲ್ಲ, ಯಾವತ್ತೂ ಹೊಗಳಲ್ಲ. ಇಲ್ಲ ಏನೋ ಎಷ್ಟು ದೊಡ್ಡ ಸ್ಟಾರು, ಅವ್ರ ಅಮ್ಮ ಅದೆಲ್ಲ ಪಕ್ಕಕ್ಕೆ ಇಟ್ಬಿಡಿ. ನಾನು ಒಂದು ಆರ್ಡಿನರಿ ಪರ್ಸನ್ ಆಗಿ ಬಂದಿದ್ದೀನಿ. ನಾನು ರಾಧಿಕನ ಮುಂದೆ ಯಾವತ್ತೂ ಯಶನ್ ಬೈದಿಲ್ಲ ಇವತ್ತವರೆಗೂ. ಅಂದರೆ ರೆಸ್ಪೆಕ್ಟು ನನ್ನ ಸೊಸೆ ಬಗ್ಗೆ. ನೋಡೋಕ್ಕಷ್ಟು ಸ್ಮೂತಾಗಿದ್ದಾರೆ ಅನ್ಕೋಬೇಡಿ, ಸಿನಿಮಾಲಿ ಮಾತಾಡೋರೆ ಹೋಗಿ ಸಿನಿಮಾ ನೋಡಿ.
ಸೊ ಒಂದು 30-35 ವರ್ಷದ ಹಿಂದೆ ಹೋದ್ರೆ ಆ ಲೈಫ್ನ ನೆನೆಸ್ಕೊಳ್ಳೋದಾದ್ರೆ ಆವಾಗ ಹೆಂಗಿತ್ತು?
ಇವಾಗ ಏನಾಗುತ್ತೆ, ಯಾರು ಬೇಕಾದರೂ ಈಸಿಯಾಗಿ ಮಾತಾಡ್ತಾರೆ, ಅವ್ರಿಗೇನಪ್ಪ ಯಶೋರಮ್ಮ ದುಡ್ಡಿದೆ ಸಿನಿಮಾ ಅದಲ್ಲ.
ಈಗ ನೀವು ಪ್ರೊಡಕ್ಷನ್ ಮಾಡ್ತೀನಿ ಅಂದಾಗ ಯಜಮಾನ್ರು ಹೇಳಿದ್ದೇನು?
ಯಜಮಾನ್ರು ಏನೇ ಅಂದರು ಅವಾಗ ಮಾತಾಡಲ್ಲ, ಸ್ವಲ್ಪ ಹೊತ್ಬಿಟ್ಟು ಅದ್ರ ಹತ್ರಷ್ಟು ಬೈತಾರೆ. 30 ವರ್ಷಕ್ಕೂ ಸತ್ತೋಗ್ತಿದ್ದಾರೆ, 90 ವರ್ಷಕ್ಕೂ ಸತ್ತೋಗ್ತಾರೆ, ಎಲ್ಲರೂ ಒಂದಿನ ಹೋಗೋದೆ. ಕೆಲವರು ಸುಮ್ಮನೆ ಮಾತಾಡ್ತಾರೆ, ಕೆಲಸ ಮಾಡಲ್ಲ, ಕೆಲವರು ಕೆಲಸ ಮಾಡ್ತಾರೆ ಮಾತಾಡಲ್ಲ ಅಂತ. ಹಂಗೆ ಇವರು ಇವತ್ತೇ ಚೆನ್ನಾಗಿಲ್ಲ ಅವತ್ತೇ ಚೆನ್ನಾಗಿತ್ತು ಅಂದರೆ ಏನು ಟೆನ್ಷನ್ ಇಲ್ಲ, ಆರಾಮಾಗಿ ನೆಮ್ಮದಿಯಾಗಿ ಜೀವನ ಮಾಡ್ಕೊಂಡು ಒಂದು ಮಾಮೂಲು ಫ್ಯಾಮಿಲಿ ಹೆಂಗಿರ್ತಂಗಿದ್ವಿ.
ಹೆಂಗೆ?
2 ನಿಮಿಷ ಕೆಟ್ಟ ಹೆಸರು ಬರೋದು, ಒಳ್ಳೇದು ಬರೋಕ್ಕೆ ತುಂಬ ಕಷ್ಟಪಡಬೇಕು. ಈ ಥರದ್ದೊಂದು ದೊಡ್ಡ ಡಿಸಿಷನ್ ತೊಗೋಬೇಕಾದ್ರೆ ಅದು ಇವತ್ತು ನಿನ್ನೆ ಬಂದಿರೋದಲ್ಲ, ಮೊದಲಿಂದನೂ ಇತ್ತು. ನಾನು ಇನ್ಸ್ಪೈರ್ ಆಗ್ತೀನೋ ಬಿಡ್ತೀನೋ, ದುಡ್ಡಿರೋರೆಲ್ಲ ಆಚೆ ಬಂದು ಪ್ರೊಡ್ಯೂಸ್ ಮಾಡಬೇಕು. <laughs> ದುಡ್ಡು ಒಳಗಿದ್ರೆ ಏನು ಪ್ರಯೋಜನ?
ನಮಸ್ತೆ, ನೀವು ನೋಡ್ತಾ ಇದ್ರ filmibeat kannada, ನಾನು ಯಶವಂತ್. ಕನ್ನಡ ಇಂಡಸ್ಟ್ರಿಲಿ ಒಂದಷ್ಟು ಹೊಸ ಹೊಸ ಪ್ರೊಡಕ್ಷನ್ ಹೌಸ್ಗಳು ಬರ್ತಾ ಇರುತ್ತೆ. ಕೆಲವೊಂದಷ್ಟು ಹೊಸ ಪ್ರೊಡಕ್ಷನ್ ಹೌಸ್ಗಳು ಬಂದಾಗ ಒಂದಷ್ಟು ನಿರೀಕ್ಷೆ ಇರುತ್ತೆ. ಸೊ PA ಅನ್ನೋ ಒಂದು ಪ್ರೊಡಕ್ಷನ್ ಹೌಸ್ ಬರುತ್ತೆ, Pushpa ArunKumar ಅವರ ಒಂದು ಪ್ರೊಡಕ್ಷನ್ ಹೌಸ್. ಈ ಪ್ರೊಡಕ್ಷನ್ ಹೌಸ್ ಬಂದಾಗ ಎಲ್ಲರೂ ಕೂಡ ಆಶ್ಚರ್ಯ ಕೂಡ ಆಯಿತು, ಸರ್ಪ್ರೈಸ್ ಆಯಿತು, ಖುಷಿ ಆಯಿತು. ಸೊ ಆ ಒಂದು ಪ್ರೊಡಕ್ಷನ್ ಹೌಸಿಂದ Kothalavadi ಅಂತ ಒಂದು ಸಿನಿಮಾ ಬರುತ್ತೆ. ಅವಾಗ ಆ ಸಿನಿಮಾದ ನಿರೀಕ್ಷೆ ಕೂಡ ಅಷ್ಟೇ ಹೆಚ್ಚಾಗಿದೆ. ಸೊ ಇಷ್ಟೊಂದೆಲ್ಲ ಏನಕ್ಕೆ ಮಾತಾಡ್ತಿದ್ದೀನಿ ಅಂತಂದ್ರೆ, PA productions ಇಂದ ಸದ್ಯಕ್ಕೆ ನಿರ್ಮಾಪಕರಾಗಿರುವಂತ ಪುಷ್ಪಾ ಮೇಡಮ್ ಅವರು ಇವತ್ತು ನನ್ನ ಜೊತೆ ಇದ್ದಾರೆ. ಮಾತಾಡ್ಸ್ತಾ ಹೋಗ್ತೀನಿ. ಫಸ್ಟ್ welcome ಮಾಡ್ತೀನಿ. ಮೇಡಮ್ ನಮಸ್ತೆ, ಹೇಗಿದ್ದೀರಾ ಮೇಡಮ್?
ನಮಸ್ತೆ. ನಿಮ್ಮ ಏನದು ಹೆಸರು ಆ ಚಾನಲ್ಗೆ ನನ್ನ ಕಡೆಯಿಂದ ನಿಮ್ಮ ಅಭಿಮಾನಿಗಳಿಗೆಲ್ಲ thanks ಹೇಳ್ತೀನಿ, Filmi ಬೀಟಿಗೆ thanks ಹೇಳ್ತೀನಿ.
Filmibeat.
ಸಾರಿ, ಹೆಸರು ಮರ್ತೋಗಿ.
Yes, welcome madam.
Okay, thank you.
Yes, ಹಾಗೆ ಈ ಒಂದು ಸಿನಿಮಾದ ಕ್ಯಾಮ್ರಾಮನ್ ಕೂಡ ನನ್ನ ಜೊತೆ ಇದ್ದಾರೆ, ಮಾತಾಡ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ಚೆನ್ನಾಗಿದೆ, ನೀವು?
ಚೆನ್ನಾಗಿದ್ದೀನಿ, ಸ್ವಲ್ಪ ಭಯ ಕಾಣಿಸ್ತಾ ಇದೆ.
ಫಸ್ಟ್ ಟೈಮ್ ಅದಕ್ಕೆ ಈ ಥರ.
ಕಾರ್ತಿಕ್ ಅಂತ ಅವ್ರ ಹೆಸರು, ಕಾರ್ತಿಕ್.
ಕಾರ್ತಿಕ್ ಅಲ್ಲಿ ಭಯ ಕಾಣಿಸ್ತಾ ಇದೆ ಸ್ವಲ್ಪ. ಎಸ್, ಓಕೆ. ನೋಡಿ, ಒಂದು ಸ್ಟ್ರಾಂಗ್ ಆಗಿರೋ ಒಬ್ರು ಅಮ್ಮನೇ ನಿಮ್ಮ ಪಕ್ಕದಲ್ಲಿದ್ದಾಗ ಭಯ ಇರಬಾರ್ದು ಅಂತ. ಅಷ್ಟೇ strong ಆಗಿರೋ
ಅದು ಬಿಹೈಂಡ್ the screen ಓಕೆ, ಇಲ್ಲಿ ಯಾವುದೇ ಕ್ಯಾಮ್ರಾ ಬಂದರೆ ಸ್ವಲ್ಪ
ಅವರು ಕೇಳಿ, ಅವ್ರು ನಿಮಗೆ ನೋಡೋಕೆ ಸ್ಟ್ರಾಂಗ್ ಇಲ್ಲ ಅಂತಾರೆ. ನಮ್ಮ ಸಿನಿಮಾ ನೋಡಿ ಅವ್ರ ಸ್ಟ್ರಾಂಗ್ನೆಸ್ ಅಲ್ಲಲ್ಲ, ನಮ್ಮ ಸಿನಿಮಾ ಹೇಳುತ್ತೆ ನಿಮ್ಗೆ ಅವ್ರ ಸ್ಟ್ರಾಂಗ್ನೆಸ್ನ.
ಕೆಲ್ಸದಲ್ಲಿ ಸ್ಟ್ರಾಂಗ್ ಆಗಿದ್ದಾರೆ ಅಂತ
ಸುಮ್ಮನೆ ಇಲ್ಲಿ ನೋಡೋಕೆ ಹಂಗೆ ಅವರಷ್ಟೇ
ಒಂದಷ್ಟು ಗ್ಲಿಮ್ಸ್ ನೋಡಿದ್ವಿ. ಆ ಒಂದು ಗ್ಲಿಮ್ಸ್ ನೋಡ್ಬೇಕಾದ್ರೆ ಗೊತ್ತಾಗ್ತಾ ಹೆಂಗ್ ಬರ್ತಾ ಇದೆ ಅಂತ.
ಸಖತ್ತಾಗಿ ಮಾಡ್ತಾರೆ. ಅದೇ ಕೆಲವರು ಎಷ್ಟು ಹೇಳ್ತಾನೆ, ಕೆಲವರು ಸುಮ್ಮನೆ ಮಾತಾಡ್ತಾರೆ ಕೆಲಸ ಮಾಡಲ್ಲ, ಕೆಲವರು ಮಾತಾಡ್ತಾರೆ ಕೆಲಸ ಮಾಡ್ತಾರೆ ಮಾತಾಡಲ್ಲ ಅಂತ. ಹಂಗೆ ಇವರು ಮಾತು ಕಡಿಮೆ ಕೆಲಸ ಜಾಸ್ತಿ. ನಮ್ಮ ಸಿನಿಮಾಲಿ ತೋರಿಸಿದ್ದಾರೆ.
ಓಕೆ, ಈಗ ನಿಮ್ಮ ಸಿನಿಮಾ ಫಸ್ಟ್ ಸಿನಿಮಾ ಬರ್ತಾ ಇದೆ Kothalavadi. ಈಗ ಪ್ರಮೋಷನಲ್ ಇದ್ದೀರಾ. ಸೊ ಹಿಂದೆ ಒಂದಷ್ಟು ಮಾತಾಡಿರ್ಬೋದು ಬೇರೆ ಬೇರೆ ವಿಚಾರಗಳಲ್ಲಿ. ಈಗ ಸ್ವತಃ ನಿಮ್ಮ ಸಿನಿಮಾದ ಬಗ್ಗೆನೇ ನೀವು ಮಾತಾಡೋಕೊಂದು ಪ್ರಮೋಷನ್ ಅಲ್ಲಿ ಈಗ ಸ್ಟಾರ್ಟ್ ಮಾಡ್ತಾ ಇದ್ದಾರೆ, ಹೆಂಗ್ ಅನಿಸ್ತಾ ಇದೆ, ಒಂದು ಹೊಸ ಅನುಭವ ಅಂತಾನೆ?
ಖಂಡಿತ ಖುಷಿ ಆಗ್ತಿದೆ. ನಮ್ಮ ಸಿನಿಮಾ ನಾವೇ ಸ್ವಂತವಾಗಿ ಒಂದು ಪ್ರೊಡಕ್ಷನ್ನು ನಾನು ಮಾಡಿದ್ದೀನಿ, ಯಶ್ ಮಾಡಿದ್ದಾನೆ ಅದಲ್ಲ, ಬಟ್ ನಾನು ಮಾಡಿದ್ದೀನಿ, ನಮ್ಮ ಹುಡುಗರು ಎಲ್ಲ ನಾವೆಲ್ಲ ಒಟ್ಟಿಗೆ ಮಾಡಿದ್ದೀವಿ ಅಂತ ಖುಷಿ ಆಗ್ತಿದೆ. ಬಟ್ ನೀವೆಲ್ಲ ಸೇರಿ ಚೆನ್ನಾಗಿ ಒಳ್ಳೆ ಪ್ರಮೋಷನ್ ಕೊಟ್ಟು ನಮ್ಮ ಆಡಿಯನ್ಸು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿದರೆ ಇನ್ನೂ ಖುಷಿ ಆಗುತ್ತೆ. ನಮ್ಮ ಹುಡುಗರಿಗೆಲ್ಲ ಕಷ್ಟಪಟ್ಟು ಮಾಡಿರ್ತಾರೆ, ಡೇ ಆ್ಯಂಡ್ ನೈಟ್ ಕಷ್ಟಪಟ್ಟಿರ್ತಾರೆ. ನಮಗೆ ಬರೀ ಒಂದಿನ ಬಂದು ಇಲ್ಲಿ ಮಾಡೋದೇ ಇಷ್ಟು ಕಷ್ಟ ಅಂದರೆ, ಅವ್ರು ಇಷ್ಟು ಮಾಡಿರ್ತಾರೆ ಅಂದರೆ ಅವ್ರ ಬಗ್ಗೆ ವ್ಯಾಲ್ಯೂ ಇಲ್ಲಿ ಗೊತ್ತಾಗ್ತಿದೆ. ನಾವು ಆರಾಮಾಗಿ ಮನೇಲಿ ಇರ್ತೀವಲ್ಲ ಊಟ ಮಾಡ್ಕೊಂಡು, ಎಷ್ಟು ಕಷ್ಟ ಅಂತ. ನಾವು ಯಾವಾಗಲೂ ಜಾಸ್ತಿ ಆಚೆ ಬಂದಿಲ್ಲ, ಇವಾಗ ಬರಬೇಕಲ್ಲ. ನಮ್ಮ ಯಶ್ ಎಷ್ಟು ಕಷ್ಟಪಟ್ಟಿರ್ಬೋದು ಅಂತ ಈಗ ಗೊತ್ತಾಗ್ತದೆ.
ಸೊ ಇವಾಗ ಗೊತ್ತಾಗ್ತಾ ಇದೆ ಕ್ಯಾಮ್ರಾ, ಲೈಟಿಂಗ್ಸ್, ಒಂದಷ್ಟು ಪ್ರಶ್ನೆ ಉತ್ತರ ಎಲ್ಲ ಹೆಂಗಿರುತ್ತೆ ಅಂತ.
ಅದಂತೂ ಅವ್ರ ಬಗ್ಗೆ ತುಂಬ ಬೆಲೆ ಜಾಸ್ತಿ ಆಗುತ್ತೆ, ನಮ್ಮ ಆರ್ಟಿಸ್ಟ್ಗಳ ಬಗ್ಗೆ ಗೌರವ ಜಾಸ್ತಿ ಆಗುತ್ತೆ. ನಮ್ಮ ಕ್ಯಾಮ್ರಾಮೇನು ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ, ನೋಡೋಕ್ಕಷ್ಟು ಸ್ಮೂತಾಗಿದ್ದಾರೆ ಅನ್ಕೋಬೇಡಿ. ಸಿನಿಮಾಲಿ ಮಾತಾಡೋರೆ ಹೋಗಿ ಸಿನಿಮಾ ನೋಡಿ. ನೀವು ಅವತ್ತು ಯಾವತ್ತು ಬರ್ತೀರಾ ಸಿನಿಮಾ ನೋಡೋಕ್ಕೆ?
First day first show.
ಹಾಂ, ಬಂದ್ಬಿಟ್ಟು ಜಾಸ್ತಿ ಹೈಲೈಟ್ ಆಗ್ಬೇಕು. ಅಲ್ಲಿ ಹುಡುಗಿರು ಜಾಸ್ತಿ ಬಂದಿರ್ತಾರೆ, ನೀವು ಅಲ್ಲಿ ಕಾಣ್ತಾ ಇದ್ರೆ ಹೈಟ್ ಇದ್ದೀರಾ. ನಮ್ಮ ಸಿನಿಮಾ ಜೊತೆ ನೀವು ಕಾಣಬೇಕು, ಜಾಸ್ತಿ ಹೈಲೈಟ್ ಆಗಿರ್ಬೇಕು. ನೋಡ್ತೀನಿ ನಾನು ಬಂದಿರ್ತೀನಿ, ಬಟ್ ಹೆಂಗೆ ಬರ್ತೀನಿ ಅಂತ ನಿಮಗೆ ಗೊತ್ತಾಗಲ್ಲ. ಸೀಕ್ರೆಟಾಗಿ ನಾನು ಎಲ್ಲ ಪಿಕ್ಚರ್ಗೂ ಎಷ್ಟದಕ್ಕೂ ಹಂಗೆ ಹೋಗೋದು, ಗೊತ್ತೇ ಆಗಲ್ಲ ಕಡೆಗೆ ನಾನು ಎಲ್ಲಿರ್ತೀನಿ, ಎಲ್ಲಿ ನೋಡ್ತಾ ಇರ್ತೀನಿ, ನಾನು ಎಲ್ಲಿ ನೋಡ್ತೀನಿ ಹೇಳಲ್ಲ ನಿಮ್ಗೆ, ಒಟ್ಟಿನಲ್ಲಿ ನಾನು ಬರ್ತೀನಿ.
ಹಂಗೆ. ಓಕೆ, ಎಲ್ಲಿ PVR ಅಲ್ಲಿ ನೋಡ್ತೀರಲ್ಲ, ಥಿಯೇಟರ್ ನೋಡ್ತೀರಾ?
ಎಲ್ಲಿ ಮಾಸೇ ನೋಡೋದು, ಕ್ಲಾಸ್ಗೆ ಹೋಗಲ್ಲ.
ಅಲ್ಲ, ಒಟ್ಟು ಗೊತ್ತಾಗಲ್ವಲ್ಲ ಇಂಥ ಕಡೆ ನೋಡ್ತೀರ. ಹಂಗಾದ್ರೆ ಪಕ್ಕಾ ಥಿಯೇಟರ್.
ಥಿಯೇಟರ್ಸ್ಗೆ ನನಗೆ ಮಾಸಲ್ಲಿ ನೋಡೋಕೆ ಇಷ್ಟ, ಆಡಿಯನ್ಸ್ ಕಿರ್ಚೋದು ಅದೆಲ್ಲ ಮಾಡ್ತಾರಲ್ಲ, ಅದು ನಾನು ಯಾವತ್ತೂ ಕ್ಲಾಸ್ ಹೋಗಿ ನೋಡಲ್ಲ.
ಥಿಯೇಟರ್ ಹೋದಾಗ ಕರೆಕ್ಟ್.
ನನಗೆ ನಮ್ಮ ಯಶ್ ಪಿಕ್ಚರ್ ಪ್ರತಿಯೊಂದನ್ನು ನಾನು ಅವನು ಏನು ಕೇಳ್ತಾರೆ, ಯಾವುದಕ್ಕೆ ವಿಷುವಲ್ ಹೊಡಿತಾರೆ, ಯಾವುದನ್ನು ಅವನು ಏನು ಅವನಿಂದ ಎಕ್ಸ್ಪೆಕ್ಟ್ ಮಾಡ್ತಾರೆ ಅಂತೆಲ್ಲ ಮೊದಲಿಂದ ನೋಡ್ತಾಯಿದ್ದೆ. ಹಾಗಾಗಿ ನನಗೆ ಕ್ಲಾಸ್ ಜೊತೆ ನೋಡಿ ಇಷ್ಟ ಇಲ್ಲ, ಮಾಸ್ ಜೊತೆ ನೋಡಿ.
ಆ ವಿಜಲ್ಲು ಚಪ್ಪಾಳೆ ಬಿದ್ರೇನೆ ಥಿಯೇಟರ್ ಹೋದಾಗ ಅದೊಂದು ವಾವ್ ಅಂತ ಅನ್ಸೋದು. PVR ಅಲ್ಲಿ ಕುತ್ಕೊಂಡು ಸುಮ್ಮನೆ ಯಾರು ನೋಡ್ತಾರೆ?
ಅದೆಲ್ಲ ಕ್ರೇಜೇ ಬೇರೆ. ಜನ ಲೋಕಲ್ ಆಡಿಯನ್ಸು ಮಾತಾಡೋ ರೀತಿ, ಖುಷಿ ಪಡೋದು, ಅಲ್ಲಿ ಹಿರೀಕರೆಲ್ಲ ಬಂದಿರ್ತಾರೆ ಹಂಗೆಲ್ಲ. ನಮ್ಮ ಯಶದು ರಾಮಾಚಾರಿ ರಿಲೀಸ್ ಆದಾಗ ನಮ್ಮ ಯಶ್ ಹೇಳಿದ್ದೆ ನನಗೆ, ಅಮ್ಮ ನಿನ್ನ ಮಗ ಆ ಸಿನಿಮಾ ಫಸ್ಟ್ ಡೇ ಹೋಗು, ನೀವು ನನಗೆ ವಿಷ್ಣುವರ್ಧನ್ ಸಿನಿಮಾ ನೋಡ್ದಂಗೆ ಆಯಿತು, ಒಂದೇ ಇದ್ರೆ ಕೇಳು ಅಂದ್ರೆ ಸೇಮ್ ಒಬ್ರು ವಯಸ್ಸಾದವ್ರು ಬಂದು ಹಂಗೆ ಹೇಳಿದ್ರು. ಅಂದರೆ ಅವ್ನ ಥಾಟ್ ಹಂಗಿರುತ್ತೆ. ಆ ಥರ ನನಗೆ ಖುಷಿ ಆಯ್ತು ಅವಾಗ. ಅವ್ನು ಹೇಳ್ದಂಗೆ ನಾನು ಹೋಗಿ ಬರ್ಬೇಕಾದ್ರೆ ಒಂದು ಶೋ ಬಿಟ್ಟಿರುತ್ತೆ ಯಾವಾಗಲೂ. ಒಂದು ಮಾರ್ನಿಂಗ್ ಹೋದರೆ ನಾನು 1:30 ಶೋಗೆ ಹೋಗ್ತೀನಲ್ಲ, ಅವಾಗ ಅವ್ರು ಬರ್ತಾ ಇರ್ತಾರೆ, ನೀವು ಪ್ರೆಸ್ ಅವರೆಲ್ಲ ಇರ್ತೀರ, ಅವ್ರು ಇಂಟರ್ವ್ಯೂ ಮಾಡ್ತಾ ಇರ್ತೀರ, ಅವ್ರು ಹೇಳೋದು, ಆಮೇಲೆ ಅವ್ರ ಖುಷಿ ಎಲ್ಲ ಕಾಣಿಸ್ತಾ ಇತ್ತು. ಆಮೇಲೆ ಗೊತ್ತಾಗ್ತಿತ್ತು ಬರ್ತಾ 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 ನಾವೇನು ಸರಿಪಡಿಸ್ಕೋಬೇಕು ಅಂತ ಗೊತ್ತಾಗ್ತಾಯಿತ್ತು ಅವಾಗ.
ನೀವು ಒಬ್ಬರೇ ಹೋಗ್ತೀರಲ್ಲ ಸರ್ ಜೊತೆ?
ಅದು ಈಗ ನಮ್ಮ ಯಜಮಾನ್ರ ಜೊತೆನಾ? ಯಜಮಾನ್ರು ನಾನು ಇಬ್ಬರು ಬರ್ತೀವಿ ಅವತ್ತು, ಬಟ್ ಅವತ್ತಿಬ್ಬರು ಬರ್ತೀವಿ ಥಿಯೇಟ್ರ್ ಹತ್ರ. ನೋಡೋಕೆ ಖುಷಿ ಇರುತ್ತಲ್ವ, ನಮ್ಮ ಆಡಿಯನ್ಸ್ ನೋಡಬೇಕಲ್ಲ.
ಅಂದ್ರೆ ಹಿಂದೆ ಎಷ್ಟು ಸಿನಿಮಾ ನೋಡಕ್ ಹೋಗ್ತೀವಿ
ಎಷ್ಟು ಸಿನಿಮಾ ನೋಡೋಕೆ ನಮ್ಮ ಫ್ಯಾಮಿಲಿ, ನಂದಿನಿ, ನಾನು, ನಮ್ಮ ಮೊಮ್ಮಕ್ಕಳು ಎಲ್ಲರೂ ಹೋಗ್ತಾಯಿದ್ವಿ.
ಎಲ್ಲ ಸೇರಿ ಎಲ್ಲ ಥಿಯೇಟರ್ ಅಲ್ಲೇ ಹೋಗೋದು.
ನಮ್ಮ ಅಳಿಯ ಇದ್ದರೆ ಅಳಿಯ, ನಮ್ಮ ಬೀಗರು ಎಲ್ಲರೂ ಹೋಗ್ತಾಯಿದ್ವಿ. ಅವಾಗ ಸ್ವಲ್ಪ ಫ್ರೀಯಾಗಿರ್ತಾಯಿದ್ವಿ. ಈಗ ಬ್ಯುಸಿ ಇದ್ದೀವಿ, ಎಲ್ಲರೂ ಬ್ಯುಸಿ ಇದ್ದೀವಿ. ಈಗ ನನ್ನ ಸಿನಿಮಾಗೆ ನಾನು, ಯಜಮಾನ್ರು ಎಲ್ಲರೂ ಥಿಯೇಟ್ರ್ ಹತ್ರ ಹೋಗ್ತೀವಿ. ನಮ್ಮ ಆರ್ಟಿಸ್ಟು ಎಲ್ಲ ಬರ್ತಾರೆ, ನಾವೆಲ್ಲ ಒಟ್ಟಿಗೆ ಹೋಗಿ ನೋಡ್ತೀವಿ. ನಮಗೆ ಆಡಿಯನ್ಸ್ ನೋಡಬೇಕಲ್ಲ, ಅವ್ರ ಸಂಭ್ರಮ ನೋಡೋದು, ಅವ್ರಿಗಿನ್ನ ಇನ್ನೇನಿದೆ ಅಲ್ವಾ.
ಎಸ್, ಕಾರ್ತಿ ಅವ್ರ ಹತ್ರ ಮಾತಾಡ್ತೀನಿ. ಈಗ ಫಸ್ಟು ಸಿನಿಮಾ ಸ್ಟಾರ್ಟ್ ಮಾಡ್ತೀರಾ, ಪ್ರೊಡಕ್ಷನ್ ಯಾವುದು ಅಂತ ಗೊತ್ತಿರಲ್ಲ. ನಿಮ್ಮ ಪಾಡಿಗೆ ನಿಮ್ಮ ಕೆಲಸ ಏನಿದೆ ಕೆಲಸ ಮಾಡ್ಕೊಂಡು ಹೋಗ್ತೀರಾ. ಒನ್ ಡೇ ಗೊತ್ತಾಗುತ್ತೆ ಪ್ರೊಡಕ್ಷನ್ ಯಾರ್ದು ಅಂತ. ಸೊ ಆ ಗೊತ್ತಾದಾಗ ಫಸ್ಟ್ ಅನ್ಸಿದೆ ನಿಮಗೆ?
ಆ್ಯಕ್ಚುಲಿ ಏನಂದರೆ ಫಸ್ಟು ಇವರು ಸ್ಕ್ರಿಪ್ಟ್ ಹೇಳಕ್ಕೆ ಬಂದಾಗ ಒಂದು 30 ಮಿನಿಟ್ಸ್ ಹೇಳಿದ್ರು. ಒಂದು ಈ ಟೀಸರ್ ಬರುತ್ತಲ್ಲ, ಬರೀ ಅಷ್ಟು ಮಾತ್ರ, ಇನ್ನೂ ಸ್ಕ್ರಿಪ್ಟು ಕಂಪ್ಲೀಟ್ ಮಾಡಿದ್ದಿಲ್ಲ. ಜಸ್ಟ್ ಒಂದು 20 ಮಿನಿಟ್ಸ್ ಈ ಥರ ಲೈನ್ ಸರ್, ಈ ಥರ ಮಾಡಬೇಕು ಅಂತ. ಸರಿ ಓಕೆ, 1 ಮಂತ್ ಬಿಟ್ಟು ನಾನು ಡೆವಲಪ್ ಮಾಡ್ತೀನಿ ಸರ್, ಡೆವಲಪ್ ಮಾಡಾದ್ಮೇಲೆ ಬಂದು ನಿಮ್ಮ ಸ್ಕ್ರಿಪ್ಟ್ ಹೇಳ್ತೀನಿ ಅಂತ ಹೇಳಿದ್ರು. ಸರ್ ಆದಮೇಲೆ 1 ಮಂತ್ ಆಯಿತು. 1 ಮಂತ್ ಆದಮೇಲೆ ಅವ್ರಿಗೂ ಸ್ಕ್ರಿಪ್ಟು ಕೇಳಿದ್ರಿ. ಕೇಳಾದ್ಮೇಲೆ ಚೆನ್ನಾಗಿತ್ತು, ಓಕೆ ಮಾಡೋಣ, ನಮಗೂ ಒಂದು ವಿಲೇಜ್. ಆವಾಗ ಈ Kothalavadi ಅನ್ನೋ ಊರೇ ಇದೆ ಒಂದು ಕಂಪ್ಲೀಟಾಗಿ. ಅದನ್ನು ತೋರಿಸಿದೆ, ಈ ಥರ ನಾವು ರಿಕ್ಯೂ ಮಾಡಿದಾಗ ಸರ್ ಈ ಥರ ಒಂದು ವಿಲೇಜ್ ಇದೆ ನೋಡಿ, ನಮ್ಮ ಸ್ಕ್ರಿಪ್ಟು ಆ್ಯಕ್ಚುಲಿ ಚೆನ್ನಾಗಿರುತ್ತೆ ಅಂತ. ಅವ್ರು ನೋಡಿದ ತಕ್ಷಣ ಅಲ್ಲೇ ಇಲ್ಲ ಸರ್ ಇದು ಮಾಡೋಣ ಚೆನ್ನಾಗಿದೆ ಅಂತ ಹೇಳಿ ಸರಿ ಅಂತ ಅಲ್ಲಿಂದ ನಾನು ಅವರು ಟ್ರಾವೆಲ್ ಸ್ಟಾರ್ಟ್ ಮಾಡಿದ್ದೆ. ಹಾಗೆ ಮಾಡಿಕೊಂಡು ಮತ್ತೆ ವರ್ಕ್ ಎಲ್ಲ ಚೆನ್ನಾಗಾಯಿತು.
ಓಕೆ, ಮೇಡಮ್ ಅವ್ರ ಪ್ರೊಡಕ್ಷನ್ ಅಂತ ಅಂದಾಗ ಫಸ್ಟ್ ಅನ್ಸಿದ್ ನಿಮಗೆ?
ಅದು ಆ್ಯಕ್ಚುಲಿ ಏನಂದರೆ ಸ್ವಲ್ಪ ನಾವು ಪ್ರೊಡಕ್ಷನಲ್ಲಿ ಸ್ವಲ್ಪ ಖರ್ಚು ಮಾಡಿಸಿದ್ರಿ, ಎಕ್ವಿಪ್ಮೆಂಟ್ಸ್ ವೈಸ್ ಆಗಲಿ ಸೆಟ್ ವೈಸ್ ಆಗಲಿ ಎಲ್ಲನೂ ಪ್ರಾಪರಾಗಿ ಖರ್ಚು. ಯಾಕಂದರೆ ಅಲ್ಲಿ ಊರಲ್ಲಿ ಯಾವುದ್ರಲ್ಲೂ ಪ್ರಾಪರ್ ಕಲರ್ಸ್ ಇದ್ದಿಲ್ಲ. ಯಾಕಂದರೆ ಈ ಪ್ಯಾಲೆಟ್ ನಾವು ತರಬೇಕಂದ್ರೆ ಫುಲ್ ಕಂಪ್ಲೀಟಾಗಿ ಕಲರ್ ಕಲರ್ ಇತ್ತು. ಸೊ ಅದಕ್ಕೆ ಫುಲ್ ಆಲ್ಮೋಸ್ಟ್ ಅರ್ಧ ಊರೇ ಪೇಂಟ್ ಮಾಡಿದ್ವಿ ಕಂಪ್ಲೀಟಾಗಿ. Kothalavadi ಅರ್ಧ ವಿಲೇಜೇ ಪೇಂಟ್ ಮಾಡಿದ್ರಿ. ಅದಕ್ಕೆಲ್ಲ ಅವರು ಮಾಡೋಣ, ಯಾಕಂದರೆ ಬಡ್ಜೆಟ್ ಅನ್ನೋದು ಇರುತ್ತಲ್ಲ. ಸೊ ಇಲ್ಲ ಸರ್ ಮಾಡಿ ಮಾಡಿ ಅಂತಲೇ ಹೇಳ್ತಾ ಇದ್ರು. ಆಮೇಲೆ ಇವ್ರು ಪ್ರೊಡಕ್ಷನ್ ಅಂದಾಗ ಗೊತ್ತಾಯ್ತು, ಓ ನಾವು ಕರೆಕ್ಟಿಗೆ ಮಾಡಿದ್ದೀವಿ, <laughs> ಕರೆಕ್ಟ್ ಕ್ವಾಲಿಟಿಗೆ ತರಿಸ್ತಾ ಇದ್ದೀವಿ ಅಂತ ಅನ್ನಿಸ್ತು. ಆಮೇಲೆ ಎಂಡ್ ಎಂಡ್ಗೆ ನನಗೂ ಗೊತ್ತಾಗಿತ್ತು, ಅದುವರೆಗೂ ನನಗೂ ಗೊತ್ತಾಗಿಲ್ಲ ಇವರೇ ಪ್ರೊಡಕ್ಷನ್ ಅಂತ. ಸೊ ಅದಾದಮೇಲೆ ಖುಷಿ ಆಯಿತು, ಓಕೆ ನಾವು ಮಾಡಿರೋ ಕೆಲಸ ಕರೆಕ್ಟ್ ರೀಚ್ ಆಗುತ್ತೆ ಅನ್ನೋದು.
ಅಮ್ಮ ಏನು ಗೊತ್ತಾ, ಈಗ ನಾನು ಏನೇ ಒಂದು ಮಾಡ್ತೀನಿ ಲೈಫಲ್ಲಿ ಅಂತ ಅಂದಾಗ ಏನಾದರೂ ಒಂದು ಇನ್ಸ್ಪೈರ್ ಆಗ್ಬೇಕು ನನಗೆ. ಹಿಂಗಾದಾಗ ಓಕೆ ನಾನು ಇದನ್ನ ಮಾಡಬೇಕು ಅಂತ ಒಂದು ಗೋಲ್ ಇಟ್ಕೊಂಡಿರ್ತೀವಿ. ಆ ಗೋಲ್ ಇಟ್ಕೊಳ್ಳೋಕ್ಕಿಂತ ಮುಂಚೆ ನನಗೆ ಒಂದು ಇನ್ಸ್ಪೈರ್ ಆಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ನಾನು ಒಂದು ಹೀರೋ ಆಗಬೇಕು ಅಂತ ನನಗೆ ಚಿಕ್ಕ ಸಲ ಒಬ್ಬ ಹೀರೋನ ನೋಡಿ ಇನ್ಸ್ಪೈರ್ ಆಗಿ ನಾನು ಹಂಗಾಗಬೇಕು ಅಂತ ಅನ್ಸಿರುತ್ತೆ. ಈಗ ನೀವು ನಿರ್ಮಾಪಕಿ ಆದ್ರಿ, ಸೊ ಏನು ಇನ್ಸ್ಪಿರೇಷನ್, ಏನು ಇನ್ಸ್ಪೈರ್ ಆಯ್ತು ನಿಮ್ಗೆ?
ಇದಾರಲ್ಲ ನಮ್ಮ ಮನೇಲಿ ದೊಡ್ಡವರು, ಅಣ್ಣವರು, ಅಮ್ಮವರು, ಅವರೆಲ್ಲ ಎಷ್ಟೋ ಜನ ಕೆಲಸ ಕೊಟ್ಟು ಹೋಗಿದ್ದಾರೆ. ಬಟ್ ಆದಮೇಲೆ ನಮ್ಮ ಯಶು ಬಂದ, ನಾವು ಅದರಿಂದ ಊಟ ಮಾಡಿದ್ವಿ, ಬೆಳೆದಿದ್ದೀವಿ. ಹಾಗಾಗಿ ತುಂಬ ವರ್ಷದಿಂದನೂ ಇತ್ತು. ಬಟ್ ಅದಕ್ಕೆ ಟೈಮ್ ಕೂಡ ಬರಬೇಕಲ್ಲ. ಯಶಿಗೆ ಮದುವೆ, ಯಶಿಗೆ ಮಕ್ಕಳು, ನಂದಿನಿ, ಆಮೇಲೆ ನಾವು ತೋಟ ತಗೊಂಡ್ವಿ, ಅದನ್ನು ರೆಡಿ ಮಾಡಿದ್ವಿ ಅಲ್ಲಿ ಆ ಥರ ಎಲ್ಲ ಆದಾಗ ಇದೊಂದು ರೈಟ್ ಟೈಮ್ ಅನ್ನಿಸ್ತು. ಈ ಟೈಮಲ್ಲಿ ಮಾಡ್ಬೋದು, ಇದು ರೈಟ್ ಟೈಮ್. ಅವನು ಆರಾಮಾಗಿ ಸೆಟ್ಲ್ ಆದ. ನಾವು ಒಂದೇನೋ ಸಣ್ಣದಾಗಿ ಸ್ಟಾರ್ಟ್ ಮಾಡೋದು.
ಫ್ರೀ ಆಗಿರೋ ಟೈಮಲ್ಲಿ ಒಂದು ಪ್ರೊಡಕ್ಷನ್ ಮಾಡಬೇಕು.
ಫ್ರೀ ಅಲ್ಲ ಇದು, ಫ್ರೀ ಎಲ್ಲ ಬ್ಯುಸಿನೇ, ಈಗಲೂ ಬ್ಯುಸಿ.
ಅದೇ ಅಂದ್ರೆ ಈಗ ಕೆಲವೊಂದು ಕಮಿಟ್ಮೆಂಟ್ ಇಂದ ಸ್ವಲ್ಪ ಫ್ರೀ ಆಗಿದ್ದಾಗ.
ಅಂದರೆ ಇದು ಅಂದರೆ ಈಗ ಬರ್ಬೋದು. ಈಗ ನಾವೇನಕ್ಕಾರ ಒಂದು ಹೊರಟ್ರೆ ನಿಮ್ಗೆ ಏನು ಅನ್ಸುತ್ತೆ ಹೇಳಿ, ಅದು ಸರಿಯಾಗಿ ತಲುಪಿಸ್ಬೇಕು ಅಲ್ವಾ? ಈಗ ಇವ್ರು ಹೇಳಿದ್ರಲ್ಲ, ಪಾಪ ಇವರು ಒಂದು ಮಾತು ಹೇಳಿದ್ರಂತೆ, ಇವ್ರಿಗೆ ನಾವು ಒಂದಷ್ಟು ಬಜೆಟ್ ಅಂತ ಕೊಡ್ತೀವಿ, ಇವ್ರ ಕೆಲಸಕ್ಕೆ ಅಂತ ಕೊಟ್ಟಿರ್ತೀವಿ. ಪಾಪ ಇವರು ಒಂದು ದಿವಸ ಒಂದು ಮಾತು ಹೇಳಿದ್ರಂತೆ, ಇವ್ರು ಇನ್ನೂ ಚೆನ್ನಾಗಿ ಮಾಡಬೇಕು ಅಂದರೆ ಅದು ಖರ್ಚು ಬರುತ್ತಲ್ಲ. ನನಗೊಂದು ಪೇಮೆಂಟ್ ಕಳಿಸಿದ್ದೆ ನಾನು ಅವಾಗ. ಅವ್ರು ಹೇಳಿದ್ರಂತೆ, ಏನಾದರೂ ನಾನು ಇನ್ನೊಂಚೂರು ಬೆಟರ್ ಮಾಡ್ತೀನಿ, ಅವ್ರು ಒಪ್ಕೊಳ್ಳಿಲ್ಲ ಅಂದರೆ ನಾನು ಅಂತ ಗೊತ್ತಿಲ್ಲ ಅವ್ರಿಗೆ, ಇವ್ರು ಒಪ್ಕೊಳ್ಳಿಲ್ಲ ಅಂದರೆ ನಾನು ಪೇಮೆಂಟೇ ಹಾಕ್ಬಿಟ್ಟು ಮಾಡ್ತೀನಿ ಅಂದಿದ್ರಂತೆ. ಅಷ್ಟು ಒಳ್ಳೆ ವ್ಯಕ್ತಿ ಇವರು, ಗೊತ್ತಾಯ್ತಾ? ಅದನ್ನು ನಂಗೆ ಬಂದು ರಾಜು ಹೇಳಿದ್ರು.
ಇಲ್ಲ ಆ್ಯಕ್ಚುಲಿ ಆ ಗ್ರೇಡಿಂಗ್ ಒಂದು ಪ್ರೊಸೆಸ್ ಹೋಗ್ತಿತ್ತಲ್ಲ, ಅದು ಆ್ಯಕ್ಚುಲಿ ನಾವು ಚೆನ್ನಾಗಿ ಮಾಡಿಸೋಣ ಅಂತ ಒಂದು ಐಡಿಯಾ, ಬಟ್ ಗೊತ್ತಿಲ್ಲ ಪ್ರೊಡಕ್ಷನ್ ಅಂತ.
ಸೊ ಆಗ ಯಾಕಂದರೆ ಎಲ್ಲ ಪ್ರೊಡಕ್ಷನಲ್ಲಿ ಇಷ್ಟೇ ಲಿಮಿಟ್ ಅಂತ ಇರುತ್ತೆ. ಸೊ ಆ ಲಿಮಿಟೇ ಇರುತ್ತೆ. ಬಟ್ ಯಾಕಂದರೆ ಚೆನ್ನಾಗಿ ಬಂದಿದೆ ಮೇಕಿಂಗ್ ಆಗಿ, ನಾವು ಪ್ಯಾಲೆಟ್ ಆಗಿ ಕಲರ್ಸ್ ವೈಸ್ ಎಲ್ಲನೂ ಪ್ರಾಪರಾಗಿ ಮಾಡಿದ್ವಿ. ಬಟ್ ಗ್ರೇಡ್ ಒಂದು ಮಿಸ್ ಆದ್ರೂ ವರ್ಕ್ ಆಗಲ್ಲ. ಸೊ ಪರವಾಗಿಲ್ಲ ನೋಡಿ, ಅಲ್ಲೇನೋ ಬೇಕಾದ್ರೆ ನಾವು ವರ್ಕ್ ಮಾಡಿ ಮಾಡೋಣ, ಒಟ್ಟಿನಲ್ಲಿ ಫೈನಲ್ ಇದು ಮಾಡಬೇಕು ಅನ್ನೋ.
ಪಾಪ ಇವರು ಹಂಗೆ ಹೇಳಿದ್ರು ಅಂದಾಗ ನನಗೊಂಥರ ಆಗೋಯ್ತು. ನಾನು ಅವ್ರಿಗೊಂದು ಪೇಮೆಂಟ್ ಅಂತ ಸ್ಟೆಪ್ ಬೈ ಸ್ಟೆಪ್ ಕಳಿಸುವಾಗ ಅವ್ರಿಗೆ ಆ ಥಾಟ್ ಬಂದಿದೆ ಅಲ್ಲಿ ಏನಂತ, ಇದು ಇನ್ನೊಂಚೂರು ಚೆನ್ನಾಗಿ ಮಾಡಬೇಕು ಅಂತ. ಅವಾಗ ಅವ್ರು ಅಂದ್ರಂತೆ, ಅಕಸ್ಮಾತ್ ಪ್ರೊಡ್ಯೂಸರ್ ನಾನು ಅಂತ ಗೊತ್ತಿಲ್ಲ, ಯಾರೋ ಒಪ್ಕೊಂಡ್ರೆ ಅವ್ರು ಒಪ್ಪಲಿಲ್ಲ ಅಂದರು ಸರ್ ಇದು ನಾನೇ ಸ್ವಲ್ಪ ಅದಕ್ಕೆ ಒಂಚೂರು ಹಾಕ್ಬಿಟ್ಟು ಮಾಡಿಬಿಡ್ತೀನಿ, ನನಗೆ ವರ್ಕು ತುಂಬ ಇವತ್ತು ಯಾರು ಮಾಡ್ತಾರ್ರಿ ಹಿಂಗೆ, ಯಾರಿಗಿದೆ ಆ ಫ್ಯಾಷನ್ನು? ಅದ್ರದ್ದು ಟೇಸ್ಟ್ ಇರೋರಿಗೆ ತಾನೇ ಗೊತ್ತಾಗೋದು. ದುಡ್ಡು ಹೋದ್ರೂ ಪರವಾಗಿಲ್ಲ, ಕ್ವಾಲಿಟಿ ಕೊಡೋಣ ಅಂದರೆ ನಿಮ್ಮ ಸಿನಿಮಾನೋ ನಮ್ಮ ಸಿನಿಮಾನೋ ಕೆಲಸ ಮಾತಾಡಬೇಕು ಅನ್ನೋರು ನಮಗೆ ಸಿಕ್ಕಿರೋದು ನಮ್ಮ ಅದೃಷ್ಟ ಅಲ್ಲ. ಅದು ನಾವೇ ಏನೋ ಪುಣ್ಯ ಮಾಡಿದ್ದೀವಿ ಇವರೆಲ್ಲ ಸಿಗಬೇಕು ಅಂದರೆ. ಬಟ್ ಆ ಥರ ತಾಟಿರೋರು ಸಿಕ್ಕಿದಾಗ್ಲೇ ಒಂದು ಏನಾದರೂ ಮಾಡೋಕ್ಕಾಗೋದು. ಈಗ ಕೆಲವ್ರು ನೀವು ಎಷ್ಟು ಬಡ್ಕೊಂಡ್ರು ಮಾಡಲ್ಲ, ಏನು ಹೇಳಿದ್ರು ಮಾಡಲ್ಲ. ಬಟ್ ಇವರು ಎಲ್ಲರೂ ನಮ್ಮ ಮೊನ್ನೆ ನಮ್ಮ ರಮೇಶ್ ಅರವಿಂದ್ ಅವ್ರು ಹೇಳಿದ್ರು, ನಾವು ಮೊನ್ನೆ ಝೀಗೆ ಹೋಗಿದ್ನಲ್ಲ, ಅದು ತೋರಿಸ್ದಾಗ ಯಾರಪ್ಪ ಕ್ಯಾಮ್ರಾಮನ್ ಬಂದಿದ್ದಾರೆ ಅಂತ ಎಲ್ಲ ಕಡೆ ಕೇಳ್ತಾರೆ. ಬಟ್ ಇವ್ರಿಗೆ ಬ್ಯುಸಿ, ಈಗಲೂ ಏನೋ ಕೆಲಸ ಮಾಡ್ತಾ ಇದ್ದಾರೆ ಅನ್ಸುತ್ತೆ, ಸಿನಿಮಾಗಳು ಮಾಡ್ತಾ ಇರ್ತಾರೆ, ನಮ್ಮ ಸಿನಿಮಾದ ಇನ್ನೂ ಏನೇನೋ ಮಾಡ್ತಿರ್ತಾರೆ.
ಅದೇ ಟ್ರೈಲರ್ದೇ ಕಟ್ಟೆ ಅದೇ.
ಬಟ್ ಎಲ್ಲ ಕಡೆ ಕೇಳ್ತಾರೆ. ನಮ್ಮ ರಾಜೇಶ್ ಅವ್ರು ಕೇಳಿದ್ರು ಏನಂತ, ಅಮ್ಮ ಬಂದಿದ್ದಾರೆ ಅವ್ರು ಏನಂದರೆ ಹಿಂಗೆ ನೋಡ್ಬಿಟ್ಟು ಇನ್ನೇನು ಪ್ಯಾಕಪ್ ಮಾಡ್ತಾರೆ ಅಂದ್ಕೊಳ್ಳೋರಂತೆ. ಅಷ್ಟು ಚೆನ್ನಾಗಿ ಸೆರೆ ಹಿಡ್ದಿದ್ದಾರೆ. ಅವ್ರು ಫಸ್ಟ್ ಫಸ್ಟ್ ಒಪ್ಕೊಳ್ಳುವಾಗ ಅವ್ರು ಅಂದ್ಕೊಂಡ್ರಂತೆ ಏನೋ ಬರ್ತಾರೆ ಕತೆ ಹೇಳ್ತಾರೆ, ಸರಿ ಇವರು ಒಂದು ಬಂದರು ಹೇಳಿದ್ರು ಅಂತ. ಬಟ್ ಇವ್ರಿಗೆ ಹೋಗ್ತಾ ಹೋಗ್ತಾ ಸೆಟ್ಟಲ್ಲಿ ಕೆಲಸ ಸ್ಟಾರ್ಟ್ ಆದಾಗ ಇವ್ರನ್ನ ನೋಡಿ ಅವ್ರನ್ನ ನೋಡಿ ಇಲ್ಲಿ ಎಲ್ಲ ರೆಡಿ ಇರೋದು ನೋಡಿ ಅವ್ರಿಗೆ ಖುಷಿಯಾಗಿ ಹಿಂಗೆ ಬೇಕು ಹಂಗೆ ಬೇಕು ಅಂತ ಅವರು ಕೇಳೋರಂತೆ. ಇವರು ಹಿಂಗೆ ಈ ಥರ ಬೇಕು, ಇವರಿಬ್ಬರು ಒಂಥರ ಎರಡು ಕಣ್ಣಿದ್ದಂಗೆ ನಮ್ಮ ಸಿನಿಮಾಗೆ. ಯಾರು ನಮ್ಮ ಡೈರೆಕ್ಟ್ರು ಇವರು ಮಾತಾಡ್ಕೊಂಡು ಒಂಥರ ಫ್ರೆಂಡ್ಲಿಯಾಗಿ ಕೆಲಸ ಮಾಡಿದ್ದಾರೆ. ಒಬ್ಬೊಬ್ರಿಗೆ ಒಬ್ಬರ ಮುಖ ಆ ಕಡೆ, ಒಬ್ಬರ ಮುಖ ಈ ಕಡೆ. ನಾನು ಕೇಳಿದ್ದೀನಿ, ತುಂಬ ಕತೆಗಳು ಕೇಳಿದ್ದೀನಿ ನಮ್ಮ ಯಶ್ ಮಾಡುವಾಗೆಲ್ಲ. ಆಮೇಲೆ ಅದೆಲ್ಲ ಹೇಳೋದು ಬೇಡ, ಆ ಥರದ್ದೆಲ್ಲ ಆಗ್ಬೇಕಾದ್ರೆ ಇಂಥ ಒಂದು ಕೆಲಸ ಮಾಡಿದ್ದಾರೆ ಅಂದರೆ ಅದು ಎಷ್ಟು ಖುಷಿ ಪಡೋದು. ಆಮೇಲೆ ಅಯ್ಯೋ ಹಂಗೆಲ್ಲ ಮಾಡೋದು ಬೇಡಪ್ಪ, ಆರಾಮಾಗಿ ಮಾಡಪ್ಪ, ಅದೇನಾದರೂ ನಾನು ಕಳಿಸ್ತೀನಿ ಅಂದ್ಬಿಟ್ಟು ನಾನು ಕಳಿಸ್ದೆ. ಬಟ್ ಆ ಥರ ವ್ಯಕ್ತಿಗಳಿದ್ದಾರೆ ಅಂತ ನನಗೆ ನಂಬಿಕೆ ಆಗಲಿಲ್ಲ. ನಾವೆಲ್ಲ ಎಷ್ಟು ದೂರ ಬಂದ್ಬಿಟ್ಟಿದ್ದೀವಿ ನಡ್ಕೊಂಡು. ನಮ್ಮ ಎಷ್ಕಿತ್ತು ಆ ಥರ ತಾಟಿ, ಇವ್ರ ಥರ ತಾಟಿ ಎಷ್ಕಿತ್ತು. ಎಷ್ಟೋ ಸರಿ ಇದಕ್ಕೆ ಅಮ್ಮ ನೀನು ಅದು ಕೊಟ್ಟು ಕಳಿಸು, ಇದು ಕೊಟ್ಟು ಕಳಿಸು ಅನ್ನೋನು. ಈಗ ಒಂದೊಂದು ಸರಿ ಬಟ್ಟೆ ಕೆಲವರು ಪ್ರೊಡ್ಯೂಸರು ಕೊಟ್ಟಿರ್ತಾರೆ ಅನ್ಕೊಳ್ಳಿ, ಅವನಿಗೆ ಅದು ಸರಿ ಹೋಗಿಲ್ಲ ಅಂತ ಇವನು ಇನ್ನೊಂದಷ್ಟು ಕಸ್ಟಮರ್ಗೆ ಹೇಳಿ ಹೊಲ್ಸ್ಕೊಂಡಿರೋನು. ಅವಾಗ ಅವ್ರು ಕೊಡಲ್ಲ ದುಡ್ಡು ಅಂದರೆ ಫೋನ್ ಮಾಡೋನು ನನಗೆ ಸೆಟ್ಟಿಂದ, ಅಮ್ಮ ನೀನು ಇದಕ್ಕೊಂದಷ್ಟು ದುಡ್ಡು ಕಳಿಸ್ತೀಯಾ, ನೀನು ಕಳಿಸ್ಬೇಕು, ಆಯಿತು ಮಗ ಕಳಿಸ್ತೀನಿ ಅಂತ. ಆಮೇಲೆ ಅವರೇ ಕೊಡೋರು. ಬಟ್ ಅವ್ನಿಗೆ ಆ ಟೈಮಲ್ಲಿ ಕೊಡಬೇಕಲ್ಲ, ಆ ಕೊಡಲ್ಲ ಅಂದರೆ ಅವರು ಮಾಡಲ್ವಲ್ಲ ಕೆಲಸ. ಆ ಥರದ್ದು ಒಂದು ಸಿಚುವೇಶನ್ ಇವ್ರು ಮಾಡಿದ್ರಿಂದ ನಂಗೆ ಇವ್ರ ಮೇಲೆ ಗೌರವ ಜಾಸ್ತಿ ಆಗುತ್ತೆ.
ಅವ ನೀವು ಒಂದ್ ಕಡೆ ಹೇಳ್ತಾ ಇದ್ರಿ, ಈಗ ಯಶ್ ಬಂದ ಸಿನಿಮಾಗೆ, ಸೊ ಅದ ಹಿಂದೆ ನಾವು ಈಗ ಪ್ರೊಡ್ಯೂಸರ್ ಆಗಿ ಬಂದ್ವಿ ಅಂತ ನೀವು ಹೇಳ್ತಾ ಇದ್ರಿ. ಸೊ ಒಂದು 30-35 ವರ್ಷದ ಹಿಂದೆ ಹೋದ್ರೆ ಆ ಲೈಫ್ನ ನೆನೆಸ್ಕೊಳ್ಳೋದಾದ್ರೆ ಆವಾಗ ಹೆಂಗಿತ್ತು, ಅವಾಗಿನ ಥಾಟ್ಸ್ಗಳು ಹೆಂಗಿತ್ತು?
ಇಲ್ಲ, 35 ವರ್ಷ ಆಗಿಲ್ಲ, ಎಷ್ಟು ಬಂದು 25 ಇಯರ್ಸ್,
ಅಲ್ಲ ಅಲ್ಲ, ನಿಮ್ಮ ಜೀವನದ ಒಂದು 35 ವರ್ಷ ಹಿಂದೆ ಹೋಯ್ತು ಅಂತಂದ್ರೆ ಅವಾಗಿನ ಒಂದು ಲೈಫ್ ಹೆಂಗಿತ್ತು ಅಂತ.
40 ವರ್ಷ ಅಂಕಲ್ನ ನನ್ನ ಮದುವೆ ಆಗಿ 40 ಇಯರ್ಸ್.
ಯಶಿಗೊಂದು ಒಂದು ವರ್ಷಕ್ಕೆ 85 ಮದುವೆ, 86 ಯಶ್ ಹುಟ್ಟಿದ್ದು.
ಸರಿ, 40 ವರ್ಷ ಆಯ್ತು ಮದುವೆ ಆಗಿ. 40 ವರ್ಷದ 45 35 ವರ್ಷದ ಹಿಂದೆ ಹೆಂಗಿತ್ತು ಲೈಫ್ ಅಂತ ನಿಮ್ದು?
ನಮಗೆ ಇವತ್ತೇ ಚೆನ್ನಾಗಿಲ್ಲ, ಅವತ್ತೇ ಚೆನ್ನಾಗಿತ್ತು. ಅಂದರೆ ಏನು ಟೆನ್ಷನ್ ಇಲ್ಲ, ಆರಾಮಾಗಿ ನೆಮ್ಮದಿಯಾಗಿ ಜೀವನ ಮಾಡ್ಕೊಂಡು ಒಂದು ಮಾಮೂಲು ಫ್ಯಾಮಿಲಿ ಹೆಂಗಿರ್ತಂಗಿದ್ವಿ.
ಹೆಂಗೆ?
ಬಟ್ ಈಗ ಜವಾಬ್ದಾರಿಗಳು ಜಾಸ್ತಿ, ದುಡ್ಡಿರ್ಬೋದು ಅದೆಲ್ಲ ಬೇರೆ, ಬಟ್ ಅದೇ ಥರ ರೆಸ್ಪಾನ್ಸಿಬಿಲಿಟಿನೂ ಜಾಸ್ತಿ ಇದೆ. ಬಟ್ ಅದು ಅವತ್ತಿಂದ ಕನ್ಸು ಕಂಡ್ಕೊಂಡ್ ಬಂದಿರೋದು ನಾವೆಲ್ಲ, ಸುಮ್ಮನೆ ಬಂದಿಲ್ಲ ಇದೆಲ್ಲ. ನಾವು ಅದಕ್ಕಾಗಿ ಶ್ರಮ ಪಟ್ಟಿದ್ದೀವಿ, ಆಮೇಲೆ ಕೇಳಿದ್ದೀವಿ, ಇವತ್ತು ಪಡ್ತಾ ಇದ್ದೀವಿ. ಅವತ್ತು ಪಟ್ಟಿದ್ದೀವಿ, ಇವತ್ತು ಆರಾಮಾಗಿ ಕೂತಿದ್ದೀವಿ ಅನ್ಕೊಬಿಡಿ. ಇವತ್ತು ಅದೇ ಸ್ಟ್ರಗಲ್. ಸ್ಟ್ರಗಲ್ ಇದ್ರೇ ಎಲ್ಲ ಸಿಗೋದು, ದೇವ್ರು ಸುಮ್ಮನೆ ಕೊಡಲ್ಲ. ಆ ಸ್ಟ್ರಗಲ್ ನಾವು ಬೇಡಿದ್ದಿದೆಲ್ಲ, ಸುಮ್ಮನೆ ಬಂದಿಲ್ಲ. ಬಟ್ ಏನಂದರೆ ಚೆನ್ನಾಗಿತ್ತು, ನಮ್ಮ ಕುಟುಂಬಕ್ಕೆ ಏನು ತೊಂದರೆ ಇಲ್ಲ. ಬಟ್ ಅದೇ ಎಷ್ಟು ಬಂದಮೇಲೆ ದುಡ್ಡು ಜಾಸ್ತಿ ನೋಡಿದ್ದು ನಾವು. ಅವನಿಗೆ ಇದ್ದಿದ್ದು ಇದೇ ಕ್ರೇಜು, ಈ ಸಿನಿಮಾಗೆ ಬರಬೇಕು, ಇದೇ ಬೇಕು, ಅದೇ ಬೇಕು, ಆ ಥರದ್ದಿತ್ತು. ಬಟ್ ಅದರಿಂದ ಬಂದ ನಾವು ಹಿಂದೆ ಬಂದ್ವಿ, ನಾವು ಇಷ್ಟೆಲ್ಲ ಆಯಿತು, ಇಲ್ಲಿವರೆಗೆ ಬಂದ್ವಿ.
ಸೊ ಇವಾಗ ಮಕ್ಕಳೆಲ್ಲ ಸೆಟ್ಲ್ ಆಯ್ತು. ಈಗ ನಾರ್ಮಲ್ ಆಗಿ ಬೇರೆ ತಂದೆ ತಾಯಿಗಳು ಅನ್ಕೊಳ್ಳೋದೇನು ಅಂತಂದ್ರೆ, ನನ್ನ ಮಗ ಸೆಟ್ಲ್ ಆದ್ರ, ನನ್ನ ಮಗಳು ಸೆಟ್ಲ್ ಆದ್ರು, ಎಲ್ಲ ಆಯ್ತು, ಸದ್ಯ ನಾವು ಒಂದ್ ಕಡೆ ಆರಾಮಾಗಿ ಇದ್ಬಿಡ್ತೀವಪ್ಪ, ನೆಮ್ಮದಿ, ನಮಗೆ ಸ್ವಲ್ಪ ರಿಟೈರ್ಡ್ ಲೈಫ್ ಬೇಕು, ಖುಷಿಯಾಗಿರ್ಬೇಕು, ಆರಾಮಾಗಿ ತೋಟ ಗೀಟ ನೋಡ್ಕೊಂಡು ಚೆನ್ನಾಗಿರ್ತೀವಿ ಅಂತ. ಸೊ ಇಂಥ ಟೈಮಲ್ಲಿ ಈಗ ಮಗ ಸೆಟ್ಲು, ಮಗಳು ಸೆಟ್ಲು ಎಲ್ಲ ಆದ್ಮೇಲೆ ಆ ರಿಟೈರ್ಡ್ ಲೈಫ್ ನೋಡ್ತಾರೆ ಎಲ್ರು. ಈಗ ನೀವು ನಾನು ನಂದು ಅಂತ ಒಂದೊಂದು ತೋರಿಸ್ಬೇಕು, ನನ್ನ ಮಗಂದು ಒಂದು ಸಪ್ರೇಟ್ ಆಯ್ತು, ಈಗ ನಂದು ಅಂತ ಏನಾದ್ರು ಮಾಡ್ಬೇಕು ಅಂತ ಬಂದಿದ್ದೀರಲ್ಲ, ಹೆಂಗ ಅನಿಸ್ತಾ ಇದೆ ಅದು? ಆ ಅನ್ಸಿದ್ ಯಾಕೆ ಅಂತ
ಅನ್ನಿಸ್ಬೇಕು, ಪ್ರತಿಯೊಬ್ಬರಿಗೂ ಅನ್ನಿಸ್ಬೇಕು. ಯಾಕೆ ಇವತ್ತಿರ್ತೀವಿ, ಈಗ 45 ಇಯರ್ಸ್ಗೂ ಸತ್ತೋಗಿರೋರು ಇದ್ದಾರೆ. ಈಗ 46 ಇಯರ್ಗೆ ನಮ್ಮ ಪುನೀತ್ ಹೋದರು, ಇನ್ನು 30 ವರ್ಷಕ್ಕೂ ಸತ್ತೋಗ್ತಿದ್ದಾರೆ, 90 ವರ್ಷಕ್ಕೂ ಸತ್ತೋಗ್ತಾರೆ. ಎಲ್ಲರೂ ಒಂದಿನ ಹೋಗೋದೆ, ಯಾರೂ ಇಲ್ಲಿ ಇರಲ್ಲ. ಆ ಇರೋದ್ರ ಮಧ್ಯೆ ನಾವೇನು ಮಾಡ್ತೀವಿ ಅನ್ನೋದು ಕೌಂಟ್ ಆಗುತ್ತೆ. ಇವಾಗ ನಾನು ಹೇಳೋದು, ನಮಗೆ ಅವತ್ತು 40 ವರ್ಷದಿಂದ ಮಾಡೋ ಶಕ್ತಿ ಇರಲಿಲ್ಲ, ಇವತ್ತು ಮಾಡ್ಬೋದಲ್ಲ, ಮಾಡೋಣ ಅಂತ ಹೊರಟಿದ್ದೀವಿ. ಬಟ್ ಯಾವುದೂ ಇದಿಲ್ಲ, ಏನೋ ಮಾಡಿಬಿಡ್ತೀವಿ, ಏನೋ ಬಂದ್ಬಿಟ್ವಿ, ಏನೋ ಆಗೋಯ್ತು ಅಂತಿಲ್ಲ. ಆಗೋಗಿದ್ದು ಯಾವುದೂ ಇಲ್ಲ, ಮಾಡ್ತಾನೇ ಇರಬೇಕು ಬದುಕಿರೋವರೆಗೂ.
ಕೆಲವ್ರು ಕೇಳೋದು ಫ್ರೀ ಆಗಿ ಇರ್ಬೇಕಾಗಿರುವಂತ ಟೈಮ್ ಅಲ್ಲಿ ಬ್ಯುಸಿ ಆಗ್ಬೇಕು ಅಂತ ಅನ್ಸಿದ್ ಯಾಕೆ ಅಂತ.
ಅದು ಅವ್ರ ಚಾಯ್ಸ್. ಇಲ್ಲ, ನನಗೆ ಯಾವಾಗಲೂ ಬ್ಯುಸಿಯಾಗಿ ನಾನು, ನೀವು ನಮ್ಮ ಮನೆಗೆ ಬನ್ನಿ, ಯಾವತ್ತೂ ಬಂದಿಲ್ಲ, ನೀವು ಮಾತ್ರ ಬಂದಿಲ್ಲ ನಮ್ಮ ಮನೆಗೆ. ಎಷ್ಟೊತ್ತೆ ಒಳಗಡೆ ಬಂದು ಊಟ ಗೀಟ ಏನೂ ಮಾಡಿಲ್ಲ. ಇನ್ನು ಆಲ್ಮೋಸ್ಟ್ ಎಲ್ಲರೂ ಬರ್ತಾರೆ ನಮ್ಮ ಮನೆಗೆ. ಅವಾಗಿಂದ ಸೀರಿಯಲ್ ಆರ್ಟಿಸ್ಟಿಂದ ಎಲ್ಲರೂ ಬಂದವ್ರೆ. ಅವಾಗಲೂ ನಾನು ಅವ್ರ ಪಾಡಿಗೆ ಅವ್ರು ಏನೋ ಮಾಡ್ತಾಯಿದ್ರೆ ನನ್ನ ಪಾಡಿಗೆ ನಾನು ಏನೋ ತಿಂಡಿ ಕೊಡೋದು, ಅವ್ರಿಗೆ ಕಾಫಿ ಕೊಡೋದು, ಏನೋ ಕೊಡೋದು, ಅಥವಾ ನಂದೇನೋ ಕೆಲಸ ಮಾಡ್ಕೊಳ್ಳೋದು, ಅಥವಾ ನಾನೇನೋ ನಂದು ಇವಾಗಲೂ ಆ ಥರ ಇರಬೇಕು ರೀ ಮನುಷ್ಯ. ಅದು ನನ್ನ ಚಾಯ್ಸು. ನಾನು ಯಾವಾಗಲೂ ಬ್ಯುಸಿ. ನೀವು ಸುಮ್ಮನೆ ಕೂತಿದ್ರೆ ನಾನು ಬೆಳ್ಳುಳ್ಳಿ ಸುಲ್ಕೋತೀನಿ, ನನ್ನ ಚಾಯ್ಸ್ ಅದು.
ಒಟ್ಟು ಕೆಲಸ ಮಾಡ್ತಾ ಇರ್ಬೇಕು.
ಹೌದು, ನನಗೆ ಅದೇನೋ ಬಂದ್ಬಿಟ್ಟಿದೆ, ಕೆಲಸ ಮಾಡ್ತಾನೆ ಇರಬೇಕು, ಖುಷಿಯಿಂದ ಮಾಡ್ತೀನಿ. ಬಟ್ ಈ ಥರದ್ದೊಂದು ದೊಡ್ಡ ಡಿಸಿಷನ್ ತೊಗೋಬೇಕಾದ್ರೆ ಅದು ಇವತ್ತು ನಿನ್ನೆ ಬಂದಿರೋದಲ್ಲ, ಮೊದಲಿಂದನೂ ಇತ್ತು. ಆ ಶಕ್ತಿ ಬರಬೇಕು ಅಂತ ಪ್ಲ್ಯಾನ್ ಮಾಡಿದ್ದು. ಬಟ್ ಯಾರ ಮೇಲೂ ಡಿಪೆಂಡಾಗಿ ಮಾಡಬಾರ್ದು ಅಂತ ಒಂದಿತ್ತು. ಇವಾಗ ಏನಾಗುತ್ತೆ, ಯಾರು ಬೇಕಾದರೂ ಈಸಿಯಾಗಿ ಮಾತಾಡ್ತಾರೆ, ಅವ್ರಿಗೇನಪ್ಪ ಯಶೋರಮ್ಮ ದುಡ್ಡಿದೆ ಸಿನಿಮಾ, ಅದಲ್ಲ. ಯಶ್ ನಾಳೆ ಬೇಡ ಅಂದ, ಕೊಡಲ್ಲ ಅಂದ, ಏನು ನಮ್ಮದೇನು?
ಈಗ ನೀವು ಮಾಡ್ತಿರ್ತೀರ, ನಿಮ್ಮ ಅಪ್ಪನೋ ನಿಮ್ಮ ಅಮ್ಮನೋ ಕೊಡ್ತಾರೆ ಅಂತ ಮಾಡ್ತಿರ್ತೀರ, ಅವ್ರು ಕೊಡಲ್ಲ ಅಂತಾರೆ. ಅವಾಗ ಏನು ಮಾಡ್ತೀರಾ ನೀವು? ಅರ್ಧಕ್ಕೆ ಸಿನಿಮಾ ನಿಲ್ಲಿಸ್ತೀರಾ? ನಿಲ್ಸೋಕ್ಕಾಗಲ್ಲ. ಯಾವತ್ತೂ ಯಾವುದೇ ಕೆಲಸಕ್ಕೆ ಬರಬೇಕಾದ್ರೂ ನಾನು ಎಷ್ಟೋ ಅದನ್ನು ಹೇಳಿದ್ದೀನಿ, ನೀನೇನು ಸ್ಟ್ರೆಂತು ನಿಂದೆ, ನೀನು ಪಕ್ಕದವ್ರ ಸ್ಟ್ರೆಂತ್ ಯಾರಿಗೂ ಬರಲ್ಲ. ಈಗ ನಾನು ಹೇಳ್ಬೋದು ಎಲ್ಲಿವರೆಗೆ ಕರ್ಕೊ ಹೋಗ್ಬೋದು ನೀನು ಅಷ್ಟೇ, ನೀನು ಸ್ಟ್ರೆಂತಾಗಿದ್ದರೆ ನೀನು ಸ್ಟ್ರಗಲ್ ಮಾಡ್ಕೊಂಡು ಬಂದ್ಬಿಡ್ತೀಯ ಆಚೆ. ಈಗ ಅಮೇರಿಕಾ ಹೋಯ್ತಾನೆ, ನಾನು ಹೋಗ್ತೀನಿ ಜೊತೇಲಿ, ಇಲ್ಲ. ಹಂಗೆ ನನ್ನ ಸ್ಟ್ರೆಂತನ್ನು ನನ್ನ ಕೆಪಾಸಿಟಿ ನೋಡ್ಕೊಂಡೆ ನಾನು ಪ್ರೊಡಕ್ಷನ್ಗೆ ಇಳಿದಿದ್ದು. ಅಂದರೆ ಯಾವುದೇ ವಿಷಯ ಆಗ್ಬೋದು, ಇವಾಗ ಇವರು ಒಂದು ಜಗಳನೇ ಮಾಡ್ತಾರೆ ಅಂದ್ಕೊಳ್ಳಿ ನನ್ನ ಹತ್ರ, ನಾನು ಅದನ್ನು ಫೇಸ್ ಮಾಡೋಕೆ ರೆಡಿ ಇರಬೇಕು. ನೀವೇ ಒಂದೇನೋ ಅಂತೀರ ಬಂದು ಅಂದ್ಕೊಳ್ಳಿ, ಈಗ ಯಾರೋ ಆಡಿಯನ್ಸ್ ಬೈತಾರೆ ನಮ್ಮನ್ನ, ಅದನ್ನು ನಾವು ಕೇಳಿಸ್ಕೋಬೇಕು. ಹಂಗಿಲ್ಲ ಅಂದರೆ ಪಬ್ಲಿಕ್ ಲೈಫಿಗೆ ಬರೋಕ್ಕೆ ಹೋಗ್ಬಾರ್ದು. ಆ ಥರ ಎಲ್ಲ ರೆಡಿಯಾಗಿ ಬಂದಿದ್ದೀನಿ. ಬಟ್ ಹಂಗನ್ಬಿಟ್ಟು ನಾನೇನೋ ಎಲ್ಲ ಮಾಡಿಬಿಡ್ತೀನಿ, ನನ್ನ ಬಿಟ್ಟರೆ ಬೇರೆ ಯಾರೂ ಇಲ್ಲ ಅಲ್ಲ. ಪ್ರತಿಯೊಬ್ಬರು ಥಿಂಕ್ ಮಾಡ್ಬೇಕ್ರಿ. ಇವತ್ತು ನಮ್ಮ ಹಿರಿಕರು ಥಿಂಕ್ ಮಾಡದೆ ಹೋಗಿದ್ರೆ ತೆಂಗಿನ ಮರ ಇರ್ತಿರ್ಲಿಲ್ಲ, ಅಡಿಕೆ ಮರ ಇರ್ತಿರ್ಲಿಲ್ಲ. ಅರ್ಥ ಆಯ್ತಾ? ಪ್ರತಿಯೊಂದು ಹಿರಿಯರು ಹಾಕೊಟ್ಟಿದ್ದ ಬೇಸ್ಮೆಂಟೇ ನಮ್ಮನ್ನು ಇಲ್ಲಿವರೆಗೆ ತಂದಿದೆ. ಇವತ್ತಿನ ಜನ್ರೇಷನ್ ಅದು. ನಾನು, ನನ್ನ ಗಂಡ, ನನ್ನ ಹೆಂಡತಿ, ನನ್ನ ಮಕ್ಕಳು ಅನ್ನೋದು ಇವತ್ತಿನ ಜನ್ರೇಷನು. ನಮ್ಮ ಜನ್ರೇಷನ್ ಹಂಗಿರಲಿಲ್ಲ. ಮುಂದಿನ ಪೀಳಿಗೆ, ಮುಂದೆ ಮೊಮ್ಮಕ್ಳಿಗೆ ಏನು ಮಾಡೋದು ಆ ಥರ. ಈಗ ನಮ್ಮ ದೇವೇಗೌಡರು ನೋಡಿ, ಇವತ್ತು ಮೊಮ್ಮಕ್ಳನ್ನ ಪ್ರೀತಿ ಮಾಡ್ತಾರೆ ಹೊರತು ಅವ್ರದ್ದವ್ರು ಮಾಡ್ಕೊಳ್ಳೋದಾರ ಅವ್ರು ಕಷ್ಟಪಡಂಗೇ ಇಲ್ಲ. ಅವರೆಲ್ಲರೂ ಅವತ್ತಿನ ಪೀಳಿಗೆನ ಫಾಲೋ ಮಾಡಿದ್ಕೆ ಇವತ್ತು ನಮ್ಮ ಅಣ್ಣವರು ಹಳೆ ಪೀಳಿಗೆಯವರೇ. ಅರ್ಥ ಆಯ್ತಾ? ಹಂಗೆ ಎಲ್ಲರೂ ಶ್ರಮ ಪಡಬೇಕು. ಒಂದು ಸಿನಿಮಾ ಮಾಡಬೇಕಾದ್ರೆ ಇವತ್ತಿನಷ್ಟು ಈಸಿ ಇರಲಿಲ್ಲ ಅಣ್ಣವ್ರ ಕಾಲದಲ್ಲಿ, ತುಂಬ ಕಷ್ಟ ಇತ್ತು. ಆದರೂ ನಮಗೆಲ್ಲ ನಿಲ್ಲಿಸಿ ಆದಷ್ಟು 90 ಪಿಕ್ಚರ್ ಕೊಟ್ಟು ಎಷ್ಟೋ ಜನ ಆರ್ಟಿಸ್ಟ್ ಕೊಟ್ಟು ಹೋಗಿದ್ದಾರೆ. ನಾವು ಇಷ್ಟು ಮಾಡೋಕ್ಕಾಗಲ್ವ? ಮಾಡೋಣ, ಯಾಕಾಗಲ್ಲ? ಆಗಲ್ಲ ಅನ್ನೋದು ಏನೂ ಇಲ್ಲ ರೀ ಲೈಫಲ್ಲಿ, ಎಲ್ಲ ಆಗುತ್ತೆ. ಆಗುತ್ತೆ ಅನ್ನೋ ಮನಸ್ಸು ಒಂದು ಒಳ್ಳೇದಿರಬೇಕು, ಮನಸ್ಸು ಮಾಡಬೇಕು, ವಿಶಾಲವಾದ ಮನಸ್ಸಿರಬೇಕು. ಇವಾಗ ನೀವೊಬ್ರು ಊಟ ಮಾಡ್ತಿರ್ತೀರ, ಆ ಟೈಮಿಗೆ ನಾನು ಬಂದ್ಬಿಡ್ತೀನಿ ಅಂದ್ಕೊಳ್ಳಿ. ನಿಮ್ಮ ಮನಸ್ಸಿದ್ರೆ ಅಮ್ಮ ನಾನು ಎರಡು ತಿಂತಾ ಇದ್ದೀನಿ, ಒಂದು ಚಪಾತಿ ತಿನ್ನಿ ಅಂತ ನೀವು ಕೊಡ್ಬೋದು. ಆದರೆ ನಿಮಗೆ ಮನಸ್ಸಿಲ್ಲ ಅಂದರೆ ನೀವು ಇನ್ನೊಂದು ನನಗೆ ಇರಲಿ ಅಂದರೆ ಅಂಥವ್ರನ್ನೇನು ಮಾಡೋಕ್ಕೆ, ಅಷ್ಟೇ ವ್ಯತ್ಯಾಸ, ಇನ್ನೇನಿಲ್ಲ. ಆಮೇಲೆ ಏನೋ ಎಷ್ಟು ದೊಡ್ಡ ಸ್ಟಾರು, ಅವ್ರ ಅಮ್ಮ, ಅದೆಲ್ಲ ಪಕ್ಕಕ್ಕೆ ಇಟ್ಬಿಡಿ. ನಾನು ಒಂದು ಆರ್ಡಿನರಿ ಪರ್ಸನ್ನಾಗಿ ಬಂದಿದ್ದೀನಿ, ನನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಖುಷಿ ಇದ್ದು ಚೆನ್ನಾಗಿ ಮಾಡಿದರೆ ತಗೊಳ್ಳಿ, ತಪ್ಪಿದರೆ ತಿದ್ಕೋತೀವಿ, ನೆಕ್ಸ್ಟ್ ಪಿಕ್ಚರಿಗೆ ಸರಿ ಮಾಡ್ತೀವಿ ಅಂತಲೇ ಆಡಿಯನ್ಸಿಗೆ ಹೇಳ್ತಾ ಇದ್ದೀನಿ. ಇದರಲ್ಲಿ ದೊಡ್ಡಸ್ಕೆ ಏನೂ ಇಲ್ಲ ರೀ, ಎಲ್ಲರೂ ನಾವು ನಾರ್ಮಲ್ ಮನುಷ್ಯರೇ. ಬರ್ತಾ ಎಲ್ಲರೂ ಒಂದೇ, ಹೋಯ್ತಾ ಎಲ್ಲ ಒಂದೇ. ಇಲ್ಲಿ ಬಂದು ಮಾಡೋ ಅಂಥದ್ದು ಏನೂ ಇಲ್ಲ.
ಒಂದಷ್ಟು ನಿಮ್ಮ ಪ್ರೊಡಕ್ಷನ್ಸ್ ಅಂತ ಬಂದ್ಮೇಲೆ ಕೆಲವೊಂದು ಕಮೆಂಟ್ಗಳನ್ನ ನಾನು ಗಮನಿಸಿದೆ. ಅದ್ರಲ್ಲಿ ಒಂದು ಕಮೆಂಟ್ ಏನ್ ಬಂದಿತ್ತು ಅಂತಂದ್ರೆ, ಯಶ್ ಅವರು ಈಗ ಪ್ಯಾನ್ ಇಂಡಿಯಾ ಲೆವೆಲ್ ಅಲ್ಲಿ ನ್ಯಾಷನಲ್ ಸ್ಟಾರ್ ಆಗಿರ್ಲಿಲ್ಲ ಅಂತಿದ್ರೆ ಬಹುಶಃ ಪ್ರೊಡ್ಯೂಸ್ ಮಾಡ್ತಾ ಇರ್ಲಿಲ್ಲ, ಅವ್ರು ನ್ಯಾಷನಲ್ ಸ್ಟಾರ್ ಆಗಿದ್ದಕ್ಕೆ ಪ್ರೊಡ್ಯೂಸ್ ಮಾಡಕ್ಕೆ ಸ್ಟಾರ್ಟ್ ಮಾಡಿರ್ಬೋದು ಕನ್ನಡದಲ್ಲಿ. ಯಾಕಂದ್ರೆ ಯಶ್ ಈಗ ಸ್ಮಾಲ್ ಬಜೆಟ್ ಸಿನಿಮಾಗಳು ಯಾವ್ದು ಮಾಡಲ್ಲ, ಅವ್ರ ತಾಯಿಯವರು ಆ ಒಂದು ಇದನ್ನ ಕಂಟಿನ್ಯೂ ಮಾಡ್ಕೊಂಡ್ ಬರ್ಬೋದು ಅಂತ.
ಅದೊಂದಿರ್ಬೋದು. ಅಲ್ಲ, ಅದೇನು ಗೊತ್ತಾ, ಯಶ್ ಇವಾಗ ಆ ಎತ್ತರಕ್ಕೆ ಏರಿರೋದ್ರಿಂದ ಚಿಕ್ಕದಾಗಿ ಅವನು ಟ್ರೈ ಮಾಡಿ, ಅವನಿಗೆ ಸಮಯನೂ ಇಲ್ಲ, ಅವನು ಒಬ್ಬನೇ ಎಲ್ಲ ಮಾಡ್ಕೋಬೇಕು. ಅವನದೇನು ಸಾಮಾನ್ಯ ಕೆಲಸ ಅಲ್ಲ. ಒಂದು ಸೆಟ್ಟೆಲ್ಲ ನೋಡಿಬಿಟ್ರೆ ನೀವು ನೋಡಿರೋರು ಹೇಳ್ತಾರೆ ಬಿಡಿ, ಅದನ್ನ ಇಲ್ಲಿ ನಾವು ಹೇಳೋದು ಬೇಡ, ಸಿನಿಮಾಲಿ ಹೇಳ್ತಾರೆ ಜನ. ಬಟ್ ಅವನ ಕೆಲಸಕ್ಕೆ 100 ಜವಾಬ್ದಾರಿ ಇರುತ್ತೆ. ಅಲ್ಲಿ ತಪ್ಪಾದರೆ ಇಡೀ ಇದೇ ತಪ್ಪಾಗ್ಬಿಡುತ್ತೆ. ಇದನ್ನು ಅವನಿಗೆ ಅವಶ್ಯಕತೆ ಬರಲ್ಲ. ಬಟ್ ನಾವೆಲ್ಲ ಮಾಡ್ತೀವಿ ಅಂದಾಗ ಅವ್ನು ಎಂಕರೇಜ್ ಕೊಟ್ಟರೆ ತಪ್ಪೇನಿಲ್ವ. ಎಂಕರೇಜ್ ಅಂದರೆ ಯಾವ ಥರ ಗೊತ್ತಾ, ಮಾಡ್ತಿದ್ದಾರೆ ಅಮ್ಮ ಏನೋ ಒಂದು ಮಾಡ್ತಾರೆ, ಈಗ ನಾವ್ ಹೆಂಗೆ ಮಗ ಮಾಡ್ತಾನೆ ಅಂತ ಬಿಟ್ಟಿದ್ದೀವಿ ಹಂಗೆ ಅವನು ಬಿಡೋದ್ರಲ್ಲಿ ತಪ್ಪೇನಿಲ್ಲ. ಬಟ್ ಮಾಡೋದು ಒಳ್ಳೆ ಕೆಲಸ ಮಾಡ್ಬೇಕು. ಅವನಿಗೆ ತುಂಬ ಕೆಟ್ಟ ಹೆಸ್ರು ಬಂದ್ಬಿಡುತ್ತೆ. ನಾನು ಏನಾದ್ರು ತಪ್ಪು ಮಾಡಿದೆ ಅಂದರೆ ಅವನಿಗೆ ಹೆವಿ ಕೆಟ್ಟ ಹೆಸ್ರು ಬರುತ್ತೆ, ಅಯ್ಯೋ ಇವ್ರಿಗೆ ಬೇಕಿತ್ತ ಇದು ಅನ್ನೋದು ಬರುತ್ತೆ. 2 ನಿಮಿಷ ಕೆಟ್ಟ ಹೆಸ್ರು ಬರೋದು, ಒಳ್ಳೇದು ಬರೋಕ್ಕೆ ತುಂಬ ಕಷ್ಟಪಡಬೇಕು. ಆ ಥರದ ತಾಟೇನೂ ಇಲ್ಲ. ಅಂದರೆ ಅವನು ಅದೊಂದು ಇರ್ಬೋದು, ಅವ್ರು ಅಂದ್ಕೊಂಡಿರೋದು ಕರೆಕ್ಟೇ ಇರ್ಬೋದು. ಏನಂತ ಗೊತ್ತಾ, ದೊಡ್ಡದು ಮಾಡ್ತಾ ಇದ್ದಾರೆ, ಅವ್ರಿಗೆ ಮಾಡೋಕ್ಕಾಗಲ್ಲ, ಅದಕ್ಕೆ ಅಮ್ಮ ಮಾಡ್ತಾವ್ರೆ ಅಂತ ಅದನ್ನು ಅನ್ಕೋಬೋದು. ಏನು ತಪ್ಪೇನಿಲ್ಲ, ತಪ್ಪೇನಿದೆ ಅಂದ್ಕೊಂಡ್ರೆ ಕರೆಕ್ಟ್ ಅಲ್ವಾ? ಈಗ ನಾನು ಚಿಕ್ಕದು ಮಾಡ್ತಿದ್ನಿ, ಅವ್ರು ದೊಡ್ಡದು ಮಾಡ್ತಾರೆ.
ಕರೆಕ್ಟ್ ಕರೆಕ್ಟ್,
ಇನ್ನೂ ಬರಲಿ ಅದೇ ಥರ ನಮ್ಮಂಗೆ ಎಲ್ಲರೂ ಬರ್ತಾ ಇರಲಿ, ಬರ್ಬೇಕು, ಎಲ್ಲರೂ ಬರಬೇಕು.
ಬರ್ಲಿ. ಅದೇ ಅದೇ ನಾನು ಅದನ್ನೇ ಹೇಳಿದೆ, ಒಂದಷ್ಟು ಜನಕ್ಕೆ ನೀವು ಇನ್ಸ್ಪೈರ್ ಆಗ್ಬೇಕು ಅಂತ.
ಹೌದು, ನಾನು ಇನ್ಸ್ಪೈರ್ ಆಗ್ತೀನೋ ಬಿಡ್ತೀನೋ, ದುಡ್ಡಿರೋರೆಲ್ಲ ಆಚೆ ಬಂದು ಪ್ರೊಡ್ಯೂಸ್ ಮಾಡಬೇಕು. <laughs> ದುಡ್ಡು ಒಳಗಿದ್ರೆ ಏನು ಪ್ರಯೋಜನ?
ನೀವು ಯಾವ ಥರ ಯಶ್ನ ಭೇಟಿ ಮಾಡಿದ್ದೀರಾ, ನೋಡಿದ್ದೀರಾ, ಫಿಲ್ಮ್ಸ್ ನೋಡಿದ್ದೀರಾ?
ಇಲ್ಲ ಸರ್, ಮಾಡಿ ಹಾಂ ಫಿಲ್ಮ್ಸ್ ನೋಡಿದ್ದೀವಿ ಅಷ್ಟೇ, ಡೈರೆಕ್ಟಾಗಿ
ಓಕೆ, ಡೈರೆಕ್ಟ್ ಆಗೆಲ್ಲ ಏನು
ನೆಕ್ಸ್ಟ್ ನೋಡ್ತಾರೆ ಬಿಡಿ.
ನೋಡಿ ಮೀಟ್ ಮಾಡಿಲ್ಲ.
ಮೀಟ್ ಮಾಡಿಲ್ಲ. ಓಕೆ, ನೆಕ್ಸ್ಟ್ ಅಮ್ಮ
ಹೌದು
ಕ್ಯಾಮ್ರಾ ವರ್ಕ್ ಗುಡ್ ಗುಡ್ ಅಂತಾರೆ, ಚೆನ್ನಾಗಿ ಮಾಡಿದ್ದಾರೆ ಅಂತ ಗುಡ್ ಅಂತ.
ಹೇಳಾಯ್ತು ಆಲ್ರೆಡಿ.
ರಮೇಶ್ ಸರ್ ಹೊಗಳಿದ್ರು ಅಲ್ಲ, ಅವರು ಖುಷಿ ಅಲ್ಲ ಅವ್ರಿಗೆ, ಈ ಥರದವ್ರು ಬರಬೇಕು. ಒಬ್ಬಕ್ಕೆ ನಮ್ಮಲ್ಲೂ ಈಗ ನಮ್ಮ ಭುವನ್ ಇದ್ದಾರೆ, ಹಂಗೆ ಎಲ್ಲ ಒಳ್ಳೊಳ್ಳೆ ಪಿಕ್ಚರ್ ಮಾಡಿದಾರಲ್ಲ, ನಮ್ಮಲ್ಲೂ ಎಂತೆಂಥವ್ರು ಇದ್ದಾರೆ ಹಂಗೆ ಎಲ್ಲ ತುಂಬ ಚುರುಕಿದ್ದಾರೆ ಹುಡುಗರು.
ಇತ್ತೀಚೆಗೆ ಬರ್ತಾ ಇರೋ ಒಂದಷ್ಟು ಟ್ಯಾಲೆಂಟೆಡೇ ಬರ್ತಾ ಇರೋದು.
ಅಂದರೆ ಅವ್ರಿಗೆ ಗೊತ್ತು ತಗೊಳ್ಳಲ್ಲ ಜನ ಅಂತ. ಅವರು ಅದೇ ಹೇಳ್ತಾರಲ್ಲ, ಮುಂಚೆ ಸ್ಟಡಿಯಾಗಿ ಬರ್ತಾ ಇದ್ರಲ್ಲ, ಹಂಗೆ ಈಗ ರೆಡಿಯಾಗಿ ಬಂದವ್ರೆ, ರೆಡಿಯಾಗಿ.
ನೀವು ಒಂದಷ್ಟು ಜನ ಮಾಧ್ಯಮದವ್ರು ಒಂದಷ್ಟು ಪ್ರಶ್ನೆ ಮಾಡ್ತಾರೆ, ಅವಾಗ ನಾನು ಯಶ್ ಫ್ಯಾನ್ ಅಲ್ಲ ಅಣ್ಣವ್ರ ಫ್ಯಾನು ಅಂತೆಲ್ಲ ಹೇಳ್ತಾ ಇದ್ರಿ. ಫ್ಯಾನ್ಸ್ಗಳ ಬಗ್ಗೆ ಕೆಲವೊಂದು ಪ್ರಶ್ನೆ. ಈಗ ಎಲ್ಲ ಪ್ರತಿಯೊಬ್ಬ ಹೀರೋಗಳು ಅವ್ರದ್ದೇ ಆದಂತ ಒಂದು ಫ್ಯಾನ್ ಬೇಸ್ ಇದೆ. ನೀವು ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಆಕ್ಟಿವ್ ಆಗಿದ್ದೀರಾ ಅಂತ ನನಗೆ ಗೊತ್ತು.
ಇಲ್ಲ ರೀ, ಇದಕ್ಕೆ ಈಗ ಬಂದಿರೋದು ನಾನು ಯಾವ್ದ್ರಲ್ಲೂ ಇಲ್ಲ, ನಂದು ಎಂಥದ್ದು ಇಲ್ಲ.
ಜಾಸ್ತಿ ಇಲ್ವಾ? ಈಗ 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 ನ್ಯೂಸ್ ಅಲ್ಲಿ ಆದ್ರೂ ಕೇಳ್ತಾ ಇರ್ತೀರಾ, ಈ ಫ್ಯಾನ್ಸ್ಗಳು ಒಂದಷ್ಟು ಗಲಾಟೆ ಮಾಡ್ಕೊಳ್ತಾರೆ,
ಅದೆಲ್ಲ ಕೇಳ್ತೀನಿ, ಆದ್ರೆ ನಂದು ಯಾವ್ದು ಸೋಷಿಯಲ್ ಮೀಡಿಯಾ ಇಲ್ಲ. ಈಗ ಬಂದಿರೋದು PA production.
ನಿಮ್ಗೆ ಓಕೆ ಇವಾಗ ಆಕ್ಟಿವ್ ಆಗ್ತಾ ಇದ್ದೀರಾ ಅಂತ.
ನಾನು ಯಾವತ್ತೂ ಅದೆಲ್ಲ ಮಾಡ್ದವಳೆ ಇಲ್ಲ. ಮನೆ ಆಯಿತು, ಕೆಲಸ ಆಯಿತು, ಆದ್ರೂ ಬರಬೇಕಾದ್ದು ಬಂದಿದ್ದೀನಿ.
ಎಸ್, ಓಕೆ. ಈಗ ಪ್ರಶ್ನೆ, ಈಗ ಕೇಳ್ತಾ ಇರ್ತಾರೆ ಫ್ಯಾನ್ಸ್ಗಳು ಗಲಾಟೆ ಮಾಡ್ಕೊಂಡ್ರು, ಅವ್ರ ಫ್ಯಾನ್ಸ್ಗಳು ಇವು ಹಂಗಂತೆ ಹಂಗಂತೆ ಹಿಂಗಂತೆ. ಈ ಫ್ಯಾನ್ಸ್ ವಾರ್ ಬಗ್ಗೆ ನಿಮ್ಮ ಅನಿಸಿಕೆ ಏನು?
ಹಂಗಾಗಲ್ಲ, ನಮ್ಮ ಹುಡುಗರು ಹಂಗೆ ಮಾಡಲ್ಲ, ಇನ್ನು ಮಾಡಲ್ಲ ತಿಳ್ಕೊಂಡವ್ರು.
ಅಲ್ಲ, ಈ ಹಿಂದೆ ಆಗ್ತಿದ್ದಾಗ ಬೇರೆ ಬೇರೆ ಹೀರೋಗಳ
ಏನು ಮಾಡೋಕ್ಕಾಗುತ್ತೆ, ಯಾರ ಮನೇಲಿ ಜಗಳ ಇಲ್ಲ ರೀ. ಅವ್ರಿಗೇನು, ಅವ್ರು ಈಗ ನಮ್ಮ ಯಶನ್ ಬೈದ್ರು ನನಗೆ ಬಿಡಲ್ಲ ಜನ. ಈಗ ನಮ್ಮ ಯಶ್ ಒಂದೊಂದ್ಸರಿ ನಂಗೆ ರೇಗಿಸ್ತಾ ಇರ್ತಾನೆ, ನಾನು ಮನೇಲಿ ಎಲ್ಲ ಬುದ್ಧಿ ಹೇಳ್ತಾ ಇರ್ತಾರೆ, ಕೇಳೋಷ್ಟು ಕೇಳ್ಬಿಟ್ಟು ಬೈಲಿ ಆ ರೆಕಾರ್ಡ್ ಮಾಡ್ಕೊತೀನಿ ಬೈ, ನನ್ನ ಫ್ಯಾನ್ಸ್ಗೆ ತೋರಿಸ್ತೀನಿ ಅಂತಾನೆ. ಆಮೇಲೆ ಒಂದೊಂದ್ಸರಿ ಎಳ್ಕ ಬಂದ್ಬಿಟ್ಟು ಗೇಟಿಂದ ಆಚೆ ನಿಲ್ಲಿಸ್ಬಿಡ್ತೀನಿ ನೋಡಿ, ನನ್ನ ಫ್ಯಾನ್ಸ್ ನೋಡಿ ನಿನಗೆ ಬೈತಾರೆ ಅಂತ. ಹಂಗೆ ಅವ್ರಿಗೆ ಇಷ್ಟ ಆಗಲ್ಲ, ಅವ್ರಿಗೆ ನಮ್ಮ ಯಶ್ ತಂಗಿಗೆ ಇಷ್ಟ ಆಗಲ್ಲ, ಆಮೇಲೆ ನಮ್ಮ ರಾಮುಗೆ ಇಷ್ಟ ಆಗಲ್ಲ. ನಾನು ರಾಧಿಕನ ಮುಂದೆ ಯಾವತ್ತೂ ಯಶನ್ ಬೈದಿಲ್ಲ ಇವತ್ತವರೆಗೂ. ಅದರ ರೆಸ್ಪೆಕ್ಟು ನನ್ನ ಸೊಸೆ ಬಗ್ಗೆ. ಅವ್ರ ಯಜಮಾನ್ರ ಬಗ್ಗೆ ಅವಳಿಗೆ ಲವ್ ಇರುತ್ತೆ, ಯಾವತ್ತೂ ಬೈಯಲ್ಲ. ನಾನು ಹೇಳ್ತೀನಿ, ನೀನು ಬೇಜಾರು ಮಾಡ್ಕೋಬೇಡ, ನಿಮ್ಮ ಯಜಮಾನ್ರಿಗೆ ನಾನೇನು ಟೈಮ್ ಕೊಡ್ತಾ ಇಲ್ಲ ಅಂತೆಲ್ಲ. ನಾವಿಬ್ಬರು ಹಿಂಗೇನೆ, ಅವನು ಅಷ್ಟೇ, ನಾನು ಅಷ್ಟೇ, ಯಾವಾಗಲೂ ಬ್ಯುಸಿ. ಅದನ್ನು ನಮ್ಮ ರಾಧಿಕಾ ಯಾವಾಗಲೂ ಹೇಳ್ತಾರೆ. ಬಟ್ ಸೊಸೆ ಮುಂದೆ ನಾನು ಇವತ್ತವರೆಗೂ ಅವ್ರ ಯಜಮಾನ್ರಿಗೆ ಒಂದು ಮಾತಂದಿಲ್ಲ.
ಅಂದರೆ ಹಿಂದೆ ಜಗಳಾಡ್ಕೋತೀವಿ ನಾನು ಅವನು. ನಮ್ಮ ಸೊಸೆ ಮುಂದೆ ನಾವು ತುಂಬ ರೆಸ್ಪೆಕ್ಟಾಗಿರ್ತೀವಿ. ಯಾಕೆ ಅಂದರೆ ಅವಳ ಗಂಡ ಅಲ್ವಾ, ಈಗ ಅವಳ ಗಂಡ ನಾನು ಬೈದ್ಬೇಕು, ನಮ್ಮ ಯಜಮಾನ್ರ ಥರನೇ ಅಷ್ಟೇ ಅಲ್ವ. ಹೊಟ್ಟೆ ಎಲ್ಲರೂ ಹೆಂಗಸರು ಸೈರ್ಸಲ್ಲ ಈಗಿನ ಹುಡುಗಿರು, ಅದು ತುಂಬ ಪೊಸೆಸಿವ್ನೆಸ್ ಅವ್ರಿಗೆ. ಅದಕ್ಕೆ ನಾನು ಬೈಯಲ್ಲ. ಹಿಂದ್ಗಡೆ ಸಿಕ್ಕಾಪಟ್ಟೆ ಬೈತೀನಿ ಯಶ್ಗೆ, ಅವನು ನಾನು ಸಿಕ್ಕಾಪಟ್ಟೆ. ಆದರೆ ಅವ್ನು ಬೈದಿದ್ದಕ್ಕೆ ಅಲ್ವಾ ಅಲ್ಲೋಗಿರೋದು, ಚೆನ್ನಾಗಾಗಿದ್ದಾನಲ್ವಾ ನನ್ನ ಮಗ, ತುಂಬ ಗ್ರೇಟು ಗ್ರೇಟು ಅಂತ ಕೂತ್ಕೊಬಿಟ್ಟಿದ್ರೆ ಎಲ್ಲ ಒಂದು ದಿವಸ ಹಾಳಾಗ್ತಿದ್ನೋ ಏನೋ. ನನಗೆ ಆ ಭಯ ಇತ್ತು, ಗಂಡು ಮಗ, ನಾವೆಲ್ಲ ಇಷ್ಟು ಲೋಕಲಲ್ಲಿಂದ ಬಂದವರು, ಈ ಸಿನಿಮಾ ಫೀಲ್ಡಲ್ಲಿ ಏನಾಗ್ತಾನೋ ಅನ್ನೋ ಭಯ ಖಂಡಿತ ನಂತರ ತಾಯ್ದಿರು ಎಲ್ರಿಗೂ ಇರುತ್ತೆ. ಬಟ್ ನನಗೆ ಸ್ವಲ್ಪ ಜಾಸ್ತಿ ಸ್ಟ್ರಾಂಗ್ ಇರೋದ್ರಿಂದ ಅವನ್ನ ಬೈದು ಗೀದು ತಿದ್ದಿ ರೆಡಿ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಅದೆಷ್ಟು ಕರೆಕ್ಟೋ ನಂಗೆ ಗೊತ್ತಿಲ್ಲ. ಬಟ್ ಆದರೆ ನಾನು ಯಾವಾಗಲೂ ಯಶನ್ನ ಮುದ್ದು ಮಾಡಲ್ಲ, ಹೊಗಳಲ್ಲ, ಯಾವತ್ತೂ ಹೊಗಳಲ್ಲ.
ಏನೇ ಸಾಧನೆ ಮಾಡು.
ಏನೇ ಮಾಡಿದರೂ ಇವತ್ತವರೆಗೂ ಹೊಗಳಿಲ್ಲ ನಾನು. ಸ್ಕ್ರೀನ್ ಮೇಲೆ ಯಾವತ್ತೂ ಹೊಗಳೂ ಇಲ್ಲ. ಸಾಕು ಇಲ್ಲಿಗೆ ನಿಲ್ಲಿಸ್ಬಿಡ್ತಾರೆ ಹೊಗಳಿದ್ರೆ. ಇನ್ನೂ ಚೆನ್ನಾಗಿ ಮಾಡೋರು ಏನು ಬೇಕು. ಈ ಹುಡುಗರಿಗೆಲ್ಲ ಯಾಕೆ ಹೇಳ್ತೀನಿ ಅಂದರೆ ಎಂಕ್ರೇಜ್ ಬೇಕು. ಇವ್ರ ಮನೇಲಿ ಯಾರೂ ಮಾಡಲ್ಲ, ನಾನು ಎಂಕ್ರೇಜ್ ಕೊಡ್ತೀನಿ, ತಪ್ಪು ಮಾಡ್ಯಾರ ಹಂಗೆ ಬೈತೀನಿ. ಇವ್ರು ಪಾಪ ಮಾಡಿರೋದು ಹೇಳೋರು ಯಾರು, ನಮ್ಮ ಸಿನಿಮಾಲಿ ಚೆನ್ನಾಗಿ ಕೆಲಸ ಮಾಡ್ಯಾರ ಅಂತ ಎಂಕ್ರೇಜ್ ಇವರಿಗೆಲ್ಲ ನಾವು ಕೊಡಲೇಬೇಕು, ಅದಕ್ಕೆ ಕೊಡ್ತೀನಿ. ಹಂಗನ್ಬಿಟ್ಟು ಇವ್ನು ಇಲ್ಲಿಗೆ ಸುಮ್ಮನಿದ್ರು ಇವನು ಬಿಡಲ್ಲ, ಬೈತೀನಿ, ನೀನು ಚೆನ್ನಾಗಿ ಮಾಡ್ತಿದ್ದೆ, ನೀನು ಯಾಕೆ ಸುಮ್ಮನಾಗಿದ್ಯಾ ಅಂತ. ಅದು ಅವ್ರನ್ನ ಬೆಳ್ಸಕ್ಕೆ ಮಾಡೋ ದಾರಿ. ಯಶಿಗೆ ನಾನು ಬಿಟ್ಟರೆ ಯಾರು ಬೈಯೋದು? ಅವ್ರ ಅಪ್ಪಂಗಂತೂ ಅವ್ನು ಮಾಡೋದೇನು ಗೊತ್ತಾಗಲ್ಲ, ಮುಚ್ಚಿಬಿಡ್ತೀವಿ ಅವ್ನಿಗೆ ಗೊತ್ತಾಗದೆ. ಅವ್ರ ಅಪ್ಪಂಗೆ ಗೊತ್ತಾದ್ರೆ ಅಷ್ಟೇ, ಅವರು ತುಂಬ ಜೋರಿದ್ದಾರೆ, ಅವರು ನೋಡೋಕ್ಕಷ್ಟೇ ಸಾಫ್ಟಾಗಿ ಕಾಣ್ತಾರೆ. ಅಂಥವ್ರನ್ನ ನೀವು ಅವ್ರಿಗೆ ತಪ್ಪು ಯಾವುದು ಸರಿ ಯಾವುದು ಗೊತ್ತಾಗಲ್ಲ. ಆದರೆ ಮೊದಲಿಂದನೂ ಅವರು ಒಂಥರ ಗಂಡು ಮಕ್ಳನ್ನಷ್ಟು ಪ್ರೀತಿ ಮಾಡಲ್ಲ ಅವರು. ಅಂದರೆ ಮಕ್ಕಳೇನೋ ಮಾಡಿಬಿಡ್ತಾರೆ ಆಚೆ ಹೋಗಿ ಅನ್ನೋದು, ಅದೆಲ್ಲ ಹಳೆ ಕಾಲದ ಭಯ. ಬಟ್ ಈಗ ಅವ್ರಿಗೆ ಖುಷಿ ಇದೆ ಮಗನ ಬಗ್ಗೆ ಮಾಡಿದ್ದು, ನನಗೂ ಖುಷಿ ಇದೆ. ಬಟ್ ಹಂಗಂತ ನಾನು ಜನಗಳ ಮುಂದೆ ತೋರಿಸ್ಕೊಬಿಟ್ರೆ ಮುಗ್ದೋಯ್ತಲ್ಲ, ನಾನೇ ನಮ್ಮ ಮನೆಗೆ ವಸ್ತುನ ಹೊಗಳ್ಕೊಂಡು ಕೂತ್ರೆ ಮತ್ತು ಜನ ಹೆಂಗೆ ಒಪ್ಕೊಳ್ಳೋದು?
ಈಗ ನೀವು ಪ್ರೊಡಕ್ಷನ್ ಮಾಡ್ತೀನಿ ಅಂದಾಗ ಯಜಮಾನ್ರು ಹೇಳಿದ್ದೇನು?
ಯಜಮಾನ್ರು ನಂಗೆ ಈ ಸಾರಿ ಸಪೋರ್ಟ್ ಫುಲ್ ಕೊಟ್ಟರು. ಆಯ್ತು ಈಗ ನೀನು ರೈಟ್ ಟೈಮ್ ಹೋಗು ಮಾಡು, ನೀನು ಮಾಡ್ತೀಯ ಮಾಡು, ನೀನೇನು ಮಗನಿಗೆಲ್ಲ ಸಪೋರ್ಟ್ ಆದಂಗೆ ಈಗ ನೀನು ನಿಂದೇ ಅದು ಮಾಡ್ಕೋ ಅಂತ ಎಲ್ಲ ಹೇಳಿದ್ರು. ಈ ಸರಿ 90 ಎಲ್ಲ ನನಗೆ 110% ಯಜಮಾನ್ರು ಸಪೋರ್ಟ್. ಮುಂಚೆ ಎಲ್ಲ ಅವರು ಬೇಡ ಅನ್ನೋರು, ಅಂದರೆ ಅವ್ರಿಗೆ ತುಂಬ ಗೊತ್ತಿರಲಿಲ್ಲ. ಇವಾಗ ಅವರು ಮಾಡು, ಏನೋ ಒಂದು ಮಾಡ್ತೀಯ ಮಾಡು, ನಾಲ್ಕು ಜನಕ್ಕೆ ನಮ್ಮಿಂದ ಒಳ್ಳೇದಾದರೆ ನಾವ್ಯಾಕೆ, ನಾವು ಒಂದು ದಿವಸ ಒಳ್ಳೇದಾದ್ರೆ ಆಗಲಿ ಅಂತ ಅವ್ರಿಗೂ ಆ ತಾಟಿದೆ. ಸಾಕು ನಮ್ಮ ಮಕ್ಕಳು ಬೆಳ್ಕೊಂಡ್ರು ಇನ್ಯಾರಾದರೂ ಒಂದು ಒಳ್ಳೇದಾಗಲಿ.
ಬಟ್ ಅವ್ರು ಮಾತಾಡಿ ಜಾಸ್ತಿ ಎಲ್ಲೂ ನೋಡೇ ಇಲ್ಲ ನಾವು.
ಓಹೋ ಹೋ, ರೆಕಾರ್ಡ್ ಮಾಡಿ ಕೇಳಿಸ್ತೀವಿ ಸುಮ್ಮನೆ, ಅದಕ್ಕೆ ಎಲ್ಲೂ ಮಾತಾಡಲ್ಲ, ಏನು ಹೊರ್ಗಡೆ ಮಾತಾಡಲ್ಲ, ಮನೇಲಿ ನಾವು ಯಾರು ಮುಂದೆ ನಿಂತ್ಕೊಳ್ಳಲ್ಲ, ನಡ್ಗಿಸ್ಬಿಡ್ತಾರೆ.
ಹೊರಗಡೆ ಮಾತಾಡಲ್ಲ, ಹೊರಗಡೆ ಮಾತಾಡಲ್ಲ.
ಯಶನ್ನ ವೀಕೆಂಡ್ ವಿತ್ ನೋಡಿದಿರಲ್ಲ, ಅವ್ರ ಫ್ರೆಂಡ್ಸ್ ಎಲ್ಲ ಹೇಳಿದ್ರಲ್ಲ, ಅದೆಲ್ಲ ನಿಜ. ಯಾರೂ ನಂಬಲ್ಲ. ಅಂದರೆ ಅವರು ತುಂಬ ಒಂಥರ ಮಿಲ್ಟ್ರಿ ಮ್ಯಾನ್ ಇದ್ದಂಗೆ. ಅವರು ಡ್ಯೂಟಿಲೂ ಅಷ್ಟೇ ಅವಾರ್ಡೆಲ್ಲ ತೊಗೊಂಡಿದ್ದಾರೆ ಅವ್ರ ಮಗನ ಥರನೇ ಸಿಸ್ಟಮು. ಬಟ್ ಹಂಗನ್ಬಿಟ್ಟು ಈಗಿನ ಯಂಗ್ಸ್ಟರ್ಗಳು ಕೇಳಲ್ಲ ಅದೆಲ್ಲ, ನೀವೆಲ್ಲ ಕೇಳಲ್ಲ. ಅವತ್ತು ನಾವೆಲ್ಲ ಹೆಂಡ್ತಿರಿದ್ವಿ ಅಂದ್ರೆ ಈಗ ಹುಡುಗಿರು ಏನಾರು ಅಂದರೆ ಬಿಟ್ಟು ಹೋಯ್ತಾ ಇರ್ತಾರೆ. ಅವತ್ತೆಲ್ಲ ನಾವು ಅಷ್ಟೇ ಪ್ರೀತಿಯಾಗಿದ್ದೀವಿ ರೀ, 40 ವರ್ಷ ಆಯಿತು, ಸುಮ್ಮನೆ ಸಂಸಾರ ಮಾಡೋಕ್ಕಾಗುತ್ತೆ? ಯಜಮಾನ್ರು ಏನೇ ಅಂದರು ಅವಾಗ ಮಾತಾಡಲ್ಲ, ಸ್ವಲ್ಪ ಹೊತ್ಬಿಟ್ಟು ಅದ್ರ ಹತ್ರಷ್ಟು ಬೈತೀನಿ. ಅವಾಗ ಮಾತಾಡಬಾರ್ದು, ಅವಾಗ ಅವ್ರಿಗೂ ಕೋಪ ನನಗೂ ಕೋಪ, ಜಗಳ ಹತ್ಕೊಬಿಡುದು. ಆಮೇಲೆ ಏನು ಮಾತಾಡಲ್ಲ ಅವರು, ನಾನು ಬೈತಾ ಇರ್ತೀನಿ, ಅಷ್ಟೇ ವ್ಯತ್ಯಾಸ. ಸಂಸಾರದಲ್ಲಿ ಯಾವಾಗಲೂ ಏನು ಗೊತ್ತಾ, ಒಬ್ರು ಸೋಲ್ಬೇಕು ಒಬ್ರು ಗೆಲ್ಲಬೇಕು. ಸಂಸಾರ ಹಂಗೇನೆ. ಇವಾಗ ನಮ್ಮ ಶಿವಣ್ಣವ್ರ ಹೆಂಡ್ತಿ 40 ವರ್ಷ ಅಚ್ಚು ಮಾಡೋರು ಯಾಕೆ?
ಅವರು ಜಾಣೆ, ಅವ್ರು ನೋಡಿ ಕಲಿಬೇಕು ಇವರೆಲ್ಲ ಈಗಿನ ಯಂಗ್ಸ್ಟರ್ಸ್ಗಳು. ನಮ್ಮ ರವಿಚಂದ್ರನ್ ಹೆಂಡ್ತಿ ಹೆಂಗವ್ರೆ, ಸ್ಕ್ರೀನ್ ಮೇಲೆ ಬರೀ ಹುಡ್ಗಿನ ಹಿಡ್ಕೊಂಡ್ರೆ ಇವಾಗ ಪೊಸೆಸಿವ್ನೆಸ್. ಅವಾಗ ಹೆಂಗಿತ್ತು ನಮ್ಮ ಅಣ್ಣವ್ರು, ನಮ್ಮ ರವಿಚಂದ್ರನ್ ಎಂತೆಂಥ ಸೀನ್ ಮಾಡ್ಯವ್ರೆ. ನಾವೇ ಸಿನಿಮಾಗೋರು ಎದ್ದು ಬಂದ್ಬಿಡ್ತಾಯಿದ್ವಿ, ಹೋಗಪ್ಪ ಇವ್ರು ಸಿನಿಮಾ ನೋಡಲ್ಲ ಅಂತ. ಅಂದರೆ ಅವ್ರ ಹೆಂಡ್ತಿ ಎಷ್ಟು ಗಟ್ಟಿಗಿರಬೇಕು, ಆ ಥರ ನಂಬಿಕೆ ಒಬ್ಬರ ಮೇಲೆ ಒಬ್ಬರು. ಬಟ್ ಯಜಮಾನ್ರ ಮೇಲೆ ನಮ್ಮ ಯಶಿಗಾಗಲಿ ನನ್ನ ಮಗಳಿಗಾಗಲಿ ನನಗಿಂತ ಜಾಸ್ತಿ ಪ್ರೀತಿ ಮಾಡೋದು ಅವ್ರ ಅಪ್ಪನ. ಅವನವ್ರ ಅಪ್ಪನ ಮೇಲೆ ಯಾವತ್ತೂ ಏನಾರು ಕೇಳಿದ್ರೆ ಬೇಕಾದ್ರೆ ಇಳಿಸ್ಬಿಡ್ತಾನೆ. ನಾನು ಕೇಳಿದ್ರೆ ಅಷ್ಟು ಈಸಿಯಾಗಿ ಕೊಡಲ್ಲ, ಏ ನೀನು ಕೊಡಲ್ಲ ಹೋಗಿ, ನಾನು ನೀನು ಯಾವಾಗಲೂ ಕೇಳ್ತಾ ಇರ್ತೀಯ ಅಂತ. ಅವ್ರ ಅಪ್ಪ ಏನು ಕೇಳಲ್ಲ, ಕೇಳೋದು ಅಲ್ಪನೇ ಕೇಳೋದು, ಬಟ್ ಅವ್ನು ಜಾಸ್ತಿ ಕೊಡ್ತಾನೆ. ಅಂದರೆ ನಾನು ಬಿಡಲ್ಲ, ದೊಡ್ಡ ದೊಡ್ಡದೇ ಕೇಳೋದು ನಾನು. ಯಶ್ ಹತ್ರ ಯಾವತ್ತೂ ಚಿಕ್ಕದು ಕೇಳೋದು. ನನಗೆ ಗೊತ್ತು ನನ್ನ ಮಗನ ಕೆಪಾಸಿಟಿ, ಯಾವತ್ತೂ ಚಿಕ್ಕದಕ್ಕೆ ಆಸೆ ಪಟ್ಟು ಕೇಳಿಲ್ಲ. ಅವ್ನ ಕೆಪಾಸಿಟಿ ಬೆಳಿಬೇಕಂದ್ರೆ ನಾವು ದೊಡ್ಡದು ಕೇಳಬೇಕು. ಅದಕ್ಕೆ ಅವ್ನು ದೊಡ್ಡ ಜಾಗಕ್ಕೆ ಹೋಗಿರೋದು.